ನಮ್ಮಲ್ಲಿ ದುಬಾರೆ ಆನೆ ಕ್ಯಾಂಪ್ನಲ್ಲಿ ಒಂದು ಇಪ್ಪತ್ತಾರು ಆನೆಗಳು ಇದ್ದಾವೆ.
Okay
ಇಪ್ಪತ್ತಾರು ಆನೆಯಲ್ಲಿ ಎರಡು ಹೊಸದಾಗಿ ಕ್ರಾಲ್ ಇದ್ದಂಥದ್ದು, ಒಂದು ಬಿಡುಗಡೆ ಆಗಿದೆ. ಅದರ ಒಳಗಡೆ ಇದೆ, ದಾಟಿಸುವಂಥ ಮೂಮೆಂಟ್ ಬಂದಿದೆ.
okay
ಆದರೆ ಅಲ್ಲಿಂದ ಅದನ್ನು ನಿಧಾನವಾಗಿ ದಾಟ್ಸೋಣ ಅಂತೇಳಿ ಮತ್ತು ಸ್ವಲ್ಪ ಮಳೆ ಹಿಡ್ಕೊಳ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಮಾಡಿ ದಾಟ್ಸೋಣ ಅಂತ ನೋಡ್ಕೊಂಡು ದಾಟ್ಸೋಣ ಅಂತ ಇನ್ನೂ ಇದ್ದೀವಿ. ನಮ್ಮಲ್ಲಿ ಇಪ್ಪತ್ತಾರು ಆನೆಯಲ್ಲಿ ಈಗ ನೋಡಿ ಇಲ್ಲೆಲ್ಲ ಈಗ ಎಲ್ಲ ಚೆನ್ನಾಗಿದ್ದಾವೆ, ಬಂದೆಲ್ಲ ಊಟಕ್ಕೆ ನಿಂತಿದ್ದಾವೆ. ಅಲ್ಲಿಂದ ಎಲ್ಲ ಈಗ ತಿಂದು ಎಲ್ಲ ನೀರೆಲ್ಲ ಕುಡಿಸಿ ಆದಮೇಲೆ ತಗೊಂಡೋಗಿ ಕಾಡಿಗೆ ಬಿಡೋಂಥದ್ದು ಕಾಡಿಗೆ ಬಿಡೋಂಥದ್ದನ್ನ. ಮತ್ತು ಅಲ್ಲಿಂದ ನಾವು ಏನು ಅದು ಕಳ್ತನ ಎಲ್ಲ ಜಾಸ್ತಿ ಮಾಡಲಿಕ್ಕೆ ಆಚೆ ಈಚೆ ಹೋಗ್ಬಿಡ್ತದೆ, ನೀರು ತುಂಬ ಇದೆ ಕಾವೇರಿ ಹೊಳೆಯಲ್ಲಿ ಅಂತೇಳಿ, ಹಾಗಾಗಿ ಅದನ್ನ ಸೊಪ್ಪು ತಂದು ಕಟ್ಬಿಡ್ತೀವಿ ನಾವು.
okay
ಬೆಳಿಗ್ಗೆ ಟೈಮಲ್ಲಿ ತಗೊಂಡು ಬಂದು ತಿನ್ನಿಸೋದು, ಮತ್ತು ಹಗಲು ಹೊತ್ತು ಕಾಡಿಗೆ ಬಿಟ್ಟು ಮೇಯಿಸೋಂಥದ್ದು.
okay
ಈ ಥರ ನಮ್ಮಲ್ಲಿ ಈ ಇಪ್ಪತ್ತಾರು ಆನೆಯಲ್ಲಿ ಬಂದು ಬಾಕಿದೆ ಎಲ್ಲ ಆನೆಗಳು ನಮ್ಮಲ್ಲಿ ಒಂದು ಎಲ್ಲ ನಮ್ಮ ನಮ್ಮ ಏನು ಒಂದು ಆ ಕೆಲಸ ಕಾರ್ಯಗಳು ಇದ್ದಾವೆ, ಅದು ನಮ್ಮಲ್ಲಿ ಹಿಂದೆ ಪರಂಪರೆ ನಮ್ಮ ಹಿರಿಯವರಿಂದನೇ ನಡ್ಕೊ ಬಂದ್ಬಿಡ್ತದು.
okay
ಅವರು ಏನು ಕಲಿದು ಆ ಕೆಲಸನ ಮುಂದುವರ್ಸ್ಕೊಂಡು ಬಂದರು ಈ ಆನೆ ಜೊತೆ ಕೆಲಸ ಮಾಡೋವಂಥದ್ದನ್ನ, ಅದನ್ನು ನಾವು ಸಹ ಅವರ ಮಕ್ಕಳಾದವರು ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ. ಮತ್ತು ಅಲ್ಲಿಂದ ಏನು ಹೇಳ್ತೀವಿ ಅಂದರೆ ಆನೆದು ಒಂದು ಇಷ್ಟೇ ಅಂತ ಅದರ ವಿಷಯ, ಅದರ ವಿಚಾರಗಳು ಎಲ್ಲ ನಾವು ತಿಳ್ಕೊಂಡಿದ್ದೀವಿ, ಅದನ್ನು ಆನೆಗೆ ತಿಳಿಸ್ತೀವಿ ನಾವು.
okay okay
ಆನೆಗೆ ತಿಳಿಸಿದಾಗ ಅದು ಏನು ತಿಳ್ಕೊತದೆ ಅಂದರೆ, ನಾವು ಹೇಳ್ದಾಗೆಲ್ಲ ಕೇಳೋಂಥದ್ದು. ಅಂದರೆ ಅಲ್ಲಿ ಈಗ ತೊಗೊಂಡು ಬಂದಿದ್ದೀವಿ, ನಿಲ್ಲಿಸಿದ್ದೀವಿ, ಅಲ್ಲಿ ಈಗ ನಿಂತ್ಕೋತಾ ಹೇಳ್ತೀವಿ. ಅಲ್ಲಿ ಒಂದು ಕಡೆ ಒಂದಕ್ಕೆ ಒಂದಕ್ಕೆ ಜಗಳ ಮಾಡ್ಕೋತದೆ, ಗಲಾಟೆ ಆಗಬಾರ್ದು, ಒಂದಕ್ಕೆ ಒಂದಕ್ಕೆ ಹೊಡೆದಾಟ ಆಗಬಾರ್ದು, ಆ ರೀತಿ ಎಲ್ಲ ಇರ್ತದೆ ಅನ್ನೋದನ್ನ ನೋಡಿ ಸ್ವಲ್ಪ ಸ್ವಲ್ಪ ದೂರದಲ್ಲಿ
ಹ್ಞೂ ಹ್ಞೂ ಸರಿ, ಈ ಕಡೆ. ಹಾಂ ಹಾಂ
ಅಲ್ಲಿ ಆನೆಗಳನ್ನೆಲ್ಲ ಇಲ್ಲಿ ಅದಕ್ಕೆ ಅದಕ್ಕೆ ಜಗಳ ಮಾಡಬಾರ್ದು.
ಓಕೆ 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 ಓಕೆ
ಈ ತಿನ್ನೋ ಟೈಮಲ್ಲಿ ಒಂದು ಆಸೆಗಳಿರ್ತವೆ, ಅಂದರೆ ನನ್ನದು ಏನಾದ್ರು ತಿಂದು ಬಿಡ್ತದೇನೋ, ಇದು ಕೇಳಿ ತಿಂದುಬಿಡ್ತೇನೋ ಒಂದು ಒಂದು ಅದಕ್ಕೆ ಅದಕ್ಕೆ ಬೇಜಾರು ಇರ್ತದೆ ಅಲ್ಲ.
ಹಾಂ
ಆ ರೀತಿಲಿ ಬಂದಾಗ ಸ್ವಲ್ಪ ದೂರ ದೂರದಿಂದ ಕಟ್ಕೋತೀವಿ. ಅವಕ್ಕೆ ಅವಕ್ಕೆ ಜಗಳ ಆಗಬಾರ್ದು ಅನ್ನೋದು ಎಚ್ಚರಿಕೆ ತೊಗೊಂಡು ದೂರ ದೂರ ಕಟ್ಟಿಕೊಂಡು ಅದಕ್ಕೆ ಈಗ ಅಷ್ಟಷ್ಟು ದೂರ ಒಂದು ಗ್ಯಾಪ್ ಇದೆ ನೋಡಿ, ಆ ಗ್ಯಾಪೆಲ್ಲ ನಮಗೆ ಒಂದು ಅಂದಾಜು ಇರ್ತದೆ ನಮ್ಮಲ್ಲಿ, ಇಷ್ಟಿಗೆ ಅದು ಕೈ ಹಾಕ್ಬಾರ್ದು, ಅದಕ್ಕೆ ಹೊಡಿಲಿಕ್ಕೆ ಅದು ಹೋಗಬಾರ್ದು, ಅದು ಇದ್ರ ಹತ್ರ ಬರಬಾರ್ದು, ಈ ಥರ ಎಲ್ಲ ಅಂದಾಜು ಹಾಕ್ತೀವಿ. ಹಿಂಗೆಲ್ಲಾಗಿ ಲೈನಾಗಿ ನಿಲ್ಲಿಸ್ಕೊಂಡು ಈಗ ಅದಕ್ಕೆ ಊಟ ಕೊಡುವಂಥದ್ದು ಅಂದರೆ ಭತ್ತ, ಹುಲ್ಲು, ಅದಕ್ಕೆ ಉಪ್ಪು ಹಾಕ್ತೀವಿ.
ಲಾಸ್ಟಿಗೆ ಬೆಲ್ಲ ಕೊಡುವಂಥದ್ದು.
ಓಕೆ.
ಬೆಳಿಗ್ಗೆ ಟೈಮಲ್ಲಿ ಈ ರಾಗಿ ಮುದ್ದೆ, ಅಕ್ಕಿ, ಈ ಕಾಳು ಇಂಥವೆಲ್ಲ ಬೇಯಿಸಿ ಅದನ್ನ ಮುದ್ದೆ ಮಾಡಿ
ಹ್ಞೂ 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 ಹ್ಞೂ
ಅದಕ್ಕೆ ತಿನ್ನಿಸೋಂಥದ್ದು. ಬೆಳಿಗ್ಗೆ ಸ್ನಾನ ಆಗಿ ಬಂದ ಕೂಡಲೇ ಅದನ್ನು ನಾವು ಅದನ್ನ ಕೊಟ್ಟಿರ್ತೀವಿ ಬೆಳಿಗ್ಗೆನ. ಒಂದು ಈಗ ಬೆಳಿಗ್ಗೆ ನೋಡಿ ನಾವು ನಾಷ್ಟ ಮಾಡ್ಕೋತೀವಲ್ಲ ಆ ಥರ ಆನೆಗಳಿಗೆ ಸಹ ಕೊಟ್ಟಿರ್ತೀವಿ, ಅದು ದಿವಸ ತಿಂತದೆ.
ಓಕೆ ಓಕೆ ಓಕೆ. ಹಾಂ ಹಾಂ.
ಮತ್ತು ಅಲ್ಲಿಂದ ಒಂದು ಗಂಟೆ ಟೈಮ್ ಕಳ್ಸ್ಕೊಂಡು ಹನ್ನೊಂದು ಗಂಟೆ ಟೈಮ್ಗೆ ಎಷ್ಟೊಂದು ಟೈಮ್ ಅಂತ ಇರ್ತದೆ. ಅದು ನಮ್ಮ ಈ ಬರುವಂಥ ಗೆಸ್ಟ್ಗಳಿಂದನೇ, ಯಾಕೆಂದರೆ ಎಲ್ಲರೂ ನೋಡಬೇಕು, ಎಷ್ಟೆಷ್ಟು ದೂ ದೂರದಿಂದ ಬರ್ತಾರೆ, ದೇಶ ವಿದೇಶಿ ಜನಸಂಖ್ಯೆ ಎಲ್ಲ ಬರ್ತಾರೆ, ಅವರು ಟೈಮ್ ಕಳ್ಸ್ಕೊಂಡು ಬರ್ತಾರೆ, ಮತ್ತು ಎಲ್ಲ ನಾನೇ ನೋಡಬೇಕು ಅಂತಲೇ ಬರ್ತಾರೆ. ಇದೆಲ್ಲ ತಿಳ್ಕೊಂಡು ನಾವು ಹಾಗೆ ಲೇಟಾಗಿ ಒಂದು ಒಂದು ಗಂಟೆ ಟೈಮ್ ಪುರ್ಸೊತ್ತು ತಗೊಂಡು ಆಮೇಲೆ ಅದನ್ನು ಆನೆಗೆ ಕೊಡುವಂಥದ್ದು. ಈ ಭತ್ತ ಹುಲ್ಲು ಬೆಳಿಗ್ಗೆ ಟೈಮು ಮತ್ತು ಸಾಯಂಕಾಲ ಟೈಮು ಸಹ ಎರಡು ಒಪ್ಪತ್ತು ಈ ಥರ ಎಲ್ಲ ತಿನ್ನಿಸಿ ಅವನ್ನೆಲ್ಲ ಖುಷಿ ಮಾಡಿ ತಗೊಂಡೋಗಿ ನೀರೆಲ್ಲ ಕೊಟ್ಟು ಅದೇ ಕಾಡಿಗೆ ಬಿಡುವಂಥದ್ದು. ಅಂದರೆ ದಿನನಿತ್ಯ ನಮಗೆ ಇದೇ ಕೆಲಸ ಈ ರೀತಿ ಇದೆ.
ಓಕೆ ಓಕೆ.
ನಮ್ಮಲ್ಲಿ ಈಗ ಆನೆಗಳು ವಿಷಯದಲ್ಲಿ ಬಂದಾಗ ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಚೆನ್ನಾಗಿ ಕೆಲಸ ಮಾಡ್ಕೋತೀವಿ, ಮತ್ತು ಅದಕ್ಕೆ ಯಾವುದೇ ತೊಂದರೆ ಬರದಂಥ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋದು ನಮ್ಮಲ್ಲಿ ಭಾಳ ಒಂದು.
ಒಂದು ನಿಮಿಷ, ಒಂದು ನಿಮಿಷ.
ಭೀಷ್ಮೆಲ್ಲ ಈ ಸೊಸೈಟಿಯಲ್ಲೆಲ್ಲ ಕಳ್ತನ ಮಾಡ್ತಿತ್ತು ಅಂತೆ, ಸಕಲೇಶ್ಪುರದಲ್ಲಿ ಹಿಡಿದ ಆನೆ ಅದು ಈ ಭೀಷ್ಮ.
ಭೀಷ್ಮ. ಹಾಂ ಹಾಂ.
ಅದು ತಗೊಂಡೋಗಿ ಇದು ಈ ಕೇರಳ ಭಾಗದ ಕಾಡಿಗೆಲ್ಲ ಬಿಟ್ಟ ಆನೆ ಅದು.
ಓಕೆ
ಮತ್ತೆ ಮೂರು ಮೂರುವರೆ ಸಾವಿರ ರಾತ್ರಿ ಟೈಮಲ್ಲಿ ತೊಗೊಂಡೋಗಿ ಬಿಟ್ಟು ಅದು ಅಷ್ಟು ದೂರದ ಒಂದು ಅಂದಾಜು ಇಟ್ಕೊಂಡು ಮತ್ತೆ ಸಕಲೇಶ್ಪುರಗನೇ ಬಂದಿದೆಯಲ್ಲ ಅದು.
ಓಕೆ.
ಬಂದು ಅಲ್ಲೆಲ್ಲ ಈಗ ಸೊಸೈಟಿಲಿ ಇಂಥವೆಲ್ಲ ಬಾಗಿಲೆಲ್ಲ ಹೊಡೆದು ಅದರಲ್ಲೆಲ್ಲ ಈ ಅಕ್ಕಿ ಮೂಟೆ ಇಂಥವೆಲ್ಲ ತಗೊಂಡು ಅದು ತಿಂತಾಯಿತ್ತು ಅಂತೆ. ಈ ಥರ ಒಂದು ಬೀಸುಮನ ಕಸುಬು ಆ ರೀತಿಯಲ್ಲಿತ್ತು. ಎಷ್ಟೇ ಜನರು ಅದನ್ನ ಹೋಗಿ ಹತ್ರದಲ್ಲಿ ಬೆರೆಸಿದ್ರು, ಕಲ್ಲಲ್ಲಿ ಹೊಡೆದ್ರು ಅದು ಓಡೋಂಥದ್ದಿಲ್ಲ. ಅವ್ರನ್ನೇ ಎದುರಿಸ್ಬಿಟ್ಟು ತಿನ್ನಂಥದ್ದು, ಅಕ್ಕಿ ತಿನ್ನೋಂಥದ್ರಲ್ಲಿ ಜಾಸ್ತಿ ಇತ್ತು ಅದು. ಒಳ್ಳೆ ಕಳ್ಳತನ ಮಾಡ್ತದೆ ಅಂತ ಹೇಳಿ ಮತ್ತೆ ಅಲ್ಲಿಂದ ಎಲ್ಲರಿಗೆ ಮತ್ತೆ ಲಾಸ್ಟಿಗೆ ಹೊಡಿಲಿಕ್ಕೆ ಶುರು ಆಯಿತು. ಮನೆ ಮನೆ ಹೊಡಿಲಿಕ್ಕೆ ಶುರು ಆಯಿತು. ಎಲ್ಲರಿಗೆ ಬೇಜಾರಾಯಿತು. ಅಲ್ಲಿಂದ ಇಂಥದ್ನೆಲ್ಲ ಹಿಡಿಬೇಕು ಅಂತೇಳಿ ಸುದ್ದಿ ಕೊಟ್ಟರು ಗ್ರಾಮಸ್ಥರೆಲ್ಲ. ಆಮೇಲೆ ಅದನ್ನ ಹಿಡಿದು ತೊಗೊಂಡು ಬಂದು ಮತ್ತೆ ಗಾಯ ಎಲ್ಲ ತುಂಬ ಆಗಿತ್ತು, ಅದನ್ನೆಲ್ಲ ವಾಸಿ ಮಾಡಿ ಅದನ್ನೆಲ್ಲ ಗುಣ ಮಾಡಿಬಿಟ್ಟು ಇವತ್ತಿಗೆ ಅಲ್ಲಿಂದ ಈಗ ಚೆನ್ನಾಗಿ ಕೂತ್ಕೊಂಡು ಬರೋದು ಮಾಡೋದು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋಂಥದ್ದು, ಮಾವು ತಕ ಹೊಡಿದು ಈ ಥರ ಎಲ್ಲ ಒಳ್ಳೆ ಬೆಳೀತಾ ಇದೆ.
ಹ್ಞೂ
ಈಗಾಗಲೇ ಅದು ನೀರು ಕುಡಿಲಿಕ್ಕೆ ನಾವು ಆಗಲೇ ನೋಡೋದು ಹೋಗಿದೆ. ಚೆನ್ನಾಗಿದೆ ಆನೆ, ಪರವಾಗಿಲ್ಲ, ಅದು ಒಳ್ಳೆ ಬೆಳವಣಿಗೆಯಲ್ಲಿದೆ.
ಓಕೆ ಓಕೆ.
ಚಿಕ್ಕ ವಯಸ್ಸು, ವೆಯ್ಟು
ಎಷ್ಟು ವಯಸ್ಸು ಎಷ್ಟಾಗಿದೆ ಸರ್ ಅದಕ್ಕೆ? ವಯಸ್ಸು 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 ಮತ್ತು ತೂಕ?
ಇಪ್ಪತ್ತೆಂಟು,
ಇಪ್ಪತ್ತೆಂಟು. ಓಕೆ. ತೂಕ ಎಷ್ಟಿರ್ಬೋದು ಸರ್ ಅದು?
ತೂಕದಲ್ಲಿ ಮೂರು ಮೂರುವರೆಗೆ ಸಾವಿರ ಕೆ ಜಿ.
ಮೂರು ಮೂರುವರೆ ಟನ್. ಅಂದರೆ ಇದು ಬಬ್ರುವಾಹನ ಅದು ಸೇಮ್ ಎರಡು ಒಂದೇ ಥರ ಇದೆಯಲ್ವಾ ಅದು ಆನೆ?
ಹಾಂ, ಆ ಥ ಒಂದು ಆ ವಾತಾವರಣದ ಗುಣದಲ್ಲೆಲ್ಲ ನೋಡೋಕೆಲ್ಲ ಪೂರ್ತ ಆ ಭಾಗದ ಆನೆ ಪೂರ್ತ ಅದೇ ರೀತಿ ಇರೋದು.
ಹಾಂ. ಹ್ಞೂ
ಅವು ಒಂಥರದ ಈ ಹುಟ್ಟು ಗುಣಗಳಲ್ಲಿ ಬರ್ತವೆ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವು ಆನೆಗಳಲ್ಲಿ ಆ ಥರ ಆ ಕಡೆ ಜಾಸ್ತಿ ಸಕಲೇಶ್ಪುರ ಕಡೆ ಸೈಡ್ ಇರೋ ಆನೆಗಳೆಲ್ಲ ಪೂರ್ತಿ ಹಂಗೆ ಇರೋದು.
ಓಕೆ.
ಈ ಮೂಡಿಗೆರೆ, ಸುಬ್ರಹ್ಮಣ್ಯ ಈ ಭಾಗದ ಒಂದು ಆನೆಗಳೆಲ್ಲ ಅದೇ ಥರದ ಕೋರೆಲ್ಲ ಇಷ್ಟಿಷ್ಟೇ ಬರುವಂಥದ್ದು. ಅದು ಆಮೇಲೆ ಬೆಳೀತದೆ, ಲಾಸ್ಟಿಗೆ ಅದು ಬೆಳೀತದೆ ಆ ಕೊಂಬು. ಅಂದರೆ ನಿಧಾನವಾಗಿ ಬೆಳೆಯೋದು.
ಹ್ಞೂ.
ಆನೆ ಬೆಳೆದಿರ್ತದೆ, ಅಂದರೆ ಜೊತೆಗೆ ಕೊಂಬು ನಿಧಾನವಾಗಿ ಬೆಳೆಯೋ ರೀತಿಯಲ್ಲಿ ಇರ್ತದೆ.
ಅಂದರೆ ಇದು ಭೀಷ್ಮಂದು ಸೆರೆ ಹಿಡಿದಾಗ ಅದ್ರದ್ದು ಅಷ್ಟು ಕೋರೆ ಅಷ್ಟು ಉದ್ದ ಇರಲಿಲ್ಲ, ಬಟ್ ಇವಾಗ ತುಂಬ ಉದ್ದ ಆಗಿದೆ.
ಇರಲಿಲ್ಲ. ಹ್ಞೂ, ಹೌದೌದೌದು.
ಹಾಂ ಹಾಂ, ಇಷ್ಟಿಷ್ಟು ಬಂದಿದೆ.
ಈಗ ಒಂದಿಷ್ಟಿಷ್ಟು ಬಂದಿದೆ.
ಬಟ್ ಸೇಮ್ ಬಬ್ರುವಾಹನಂದು ಸೇಮ್ ಅಷ್ಟೇ ತುಂಡ ಇದೆಯಲ್ಲ, ಅದು ಮುಂದೆ ದಪ್ಪ ಆಗ್ಬೋದಾ?
ಹ್ಞೂ, ಇಷ್ಟು ಅದು ಸಮೇತ ಈಗಾಗಲೇ ಬೆಳೀತಾನೇ ಇದೆ, ಚೂರು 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 ಬೆಳೀತಾ ಇದೆ, ಕಾಣಿಸ್ಕೊತದೆ ಹಂಗೆ.
ಬೆಳೀತಾ ಇದೆಯಾ? ಸ್ವಲ್ಪ ಬೆಳೆದಿದೆಯಾ? Okay okay. ಹಾಂ.
ಅದೇ ರೀತಿ ಬೆಳೀತಾ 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 ಒಂದಿಷ್ಟಿಷ್ಟಲ್ಲಿ ಬರ್ತವೆ.
ಹ್ಞೂ.
ಬಂದು ಲಾಸ್ಟಿಗೆ ಕೊಂಬು ಉದ್ದ ಬಂದು ಎಷ್ಟು ಬೇಕು ಅಷ್ಟರಲ್ಲಿ ಬೆಳೆಸ್ಕೊತವೆ ಅವು ಆನೆಗಳಲ್ಲಿ.
ಓಕೆ. ಹ್ಞೂ
ಮತ್ತು ಒಳ್ಳೆ ಗುಣ ಇದೆ ಆ ಕಡೆ ಆನೆಗಳಲ್ಲೆಲ್ಲ. ಆ ಕಡೆ ಆನೆಗಳು ಈ ಸರಿಲನೇ ಒಂದು ರೀತಿ ಇರುವಂಥದ್ದು. ಯಾಕೆಂದರೆ ಆ ಕಡೆ ಎಲ್ಲ ಪೂರ್ತಿ ಎಲ್ಲ ಬೈನೆ ತಿನ್ನೋ ಆನೆಗಳು ಜಾಸ್ತಿ ಆ ಕಡೆ.
ಹ್ಞೂ ಹ್ಞೂ ಹ್ಞೂ.
ಈ ಬೈನೆ ಬೆಳೀತದೆ ಅಲ್ಲಿ, ಭತ್ತ ಇದೆಲ್ಲ ನಾವು ಮನುಷ್ಯರು ಏನು ಬೆಳಿತೀವಿ ಅಂಥವನ್ನ ಜಾಸ್ತಿ ತಿನ್ನೋದು ಅಲ್ಲಿ.
ಓಕೆ. ಹ್ಞೂ.
ಇಂಥದ್ದು ತಿನ್ನಾಗ ಏನು ಹೇಳ್ಬಿಡ್ತಾರೆ ಅಂದರೆ ಆರೋಗ್ಯನ ಭಾಳ ಚೆನ್ನಾಗಿ ಇಟ್ಕೊಂಡಿದೆ ಈ ಮನುಷ್ಯರು ಹೆಂಗೆ ಇಟ್ಕೊಂಡಿದ್ದಾರೆ ಹಂಗೆ ಎಷ್ಟು ಕಳ್ಳತನ ಮಾಡಿ ತಿನ್ನೋದಲ್ಲ, ಹಂಗೆ ಭಾಳ ಚೆನ್ನಾಗಿ ಬೆಳೆ ಬೆಳೆಸ್ಕೊಂಡು ಇವತ್ತಿಗೂ ಶಕ್ತಿಯಲ್ಲಿ ಒಳ್ಳೆ ಶಕ್ತಿವಂತ ಆನೆಯಾಗಿ ಕಾಣಿಸ್ಕೊತದೆ.
ಹೌದು. ಹಾಂ. ಹ್ಞೂ
ಮತ್ತು ಆ ಸರಿಲ್ಲದ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡು ಇವತ್ತು ದಿವಸ ಒಂದು ಚೆನ್ನಾಗಿ ಒಂದು ಒಳ್ಳೆ ಬೆಳವಣಿಗೆ ಕಾಣಿಸ್ಕೊಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೀಗೆ ಆ ಭಾಗದ ಆನೆಗಳೆಲ್ಲ ಒಳ್ಳೆ ಚೆನ್ನಾಗಿಯೇ ಇದ್ದಾವೆ ಅಂತಲೂ ನಮ್ಮಲ್ಲಿ ಇದುವರೆಗೂ ಚೆನ್ನಾಗಿಯೇ ಇದ್ದಾವೆ, ಪರವಾಗಿಲ್ಲ. ಪೈಕ ಪೈಕ ನಂತರ
ಹ್ಞೂ.
ನಿಮ್ಗೊಂದು ಬೇಕಾ?
ಸರ್, ಇದು ಪ್ರಶಾಂತ ಆನೆ ಅಂತೇಳಿ.
ಓಕೆ, ದಸರಾ ಆನೆ. ಹಾಂ.
ನಮ್ಮಲ್ಲಿ ಈಗ ಒಂದು ಒಳ್ಳೆ ತುಂಬ ಹಳೆ ಆನೆ ಆಗಿರ್ತದೆ ಇದು. ಅಂದರೆ ಹಳೆ ಆನೆ ಅಂದರೆ ನಮ್ಮಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲೆಲ್ಲ ತಿಳ್ಕೊಂಡಂತ ಆನೆ. ಮತ್ತು ನಮ್ಮ ಒಂದು ಏನು ಅದಕ್ಕೆ ಕಲಿಸಿದ್ದೀವಿ, ನಾವು ಮಾತಾಡ್ತಾ ಹೋಗ್ತಾ ಇರೋದೆಲ್ಲ ಆ ಮಾತಿನ ಅರ್ಥ ಮಾಡಿಕೊಂಡು ಆ ಮಾತಿನ ಕೆಲಸನ ಕಲ್ದಿರೋಂಥದ್ದು. ಆ ಥರದ ತಿಳುವಳಿಕೆ ತಿಳ್ಕೊಂಡಿದ್ದೀವಿ. ತಿಳ್ಕೊಂಡು ಇವತ್ತಿಗೆ ಏನು ಮಾಡ್ತಾ ಇದೆ ಅಂದರೆ, ನಾವು ಹೇಳಿದ ರೀತಿಯಲ್ಲಿ ಈಗ ಆನೆ ಕಾರ್ಯಾಚರಣೆಗೆಲ್ಲ ಹೋದಾಗ ಆನೆ ಹಿಡಿಯೋ ಟೈಮಲ್ಲೆಲ್ಲ ಮುಂದೆ ಕಟ್ಟಿ ಎಳೆಯುವಂಥದ್ರಲ್ಲೆಲ್ಲ ಇದು ಮುಂದೆ ಒಳ್ಳೆ ನ್ಯಾಕ್ ಇದೆ ಇದಕ್ಕೆ, ಒಳ್ಳೆ ಐಡಿಯಾಸ್ ಇರೋದ್ರಿಂದ ಒಳ್ಳೆ ಚೆನ್ನಾಗಿ ಎಳೆದು ಆನೆಯನ್ನು ತಗೊಂಡು ಬರೋ ರೀತಿ ಒಳ್ಳೆ ಬಲಶಾಲಿ ಆನೆ ಪ್ರಶಾಂತ್ ಅಂತೇಳಿ.
ಓಕೆ ಓಕೆ
ಹಂಗೆ ಆದಾಗ ಏನು ಹೇಳ್ತೀವಿ ಅಂದರೆ, ಅದನ್ನು ಆವತ್ತಿನ ಒಂದು ದಿನದಲ್ಲೆಲ್ಲ ಫಸ್ಟಿಗೆ ಆನೆ ಹಿಡಿಯೋ ಜಾಗಕ್ಕೆ ಹೋಗ್ಬೇಕು ಅಂದರೆ ಇದಕ್ಕೆಲ್ಲ ಮೊದಲನೇ ಇದರಲ್ಲಿ ಆರ್ಡ್ರ್ ಮಾಡಿಬಿಡ್ತಾರೆ, ಇವೆಲ್ಲ ಬರಬೇಕು, ಇಂಥದ್ದೆಲ್ಲ ಇರಬೇಕು ಅಂತೇಳಿ. ಯಾಕೆಂದರೆ ನಮ್ಮ ಕೆಲಸದಲ್ಲಿ ಬೇಗ ಆಗಬೇಕಲ್ಲ, ಆ ರೀತಿ ಇರ್ತದೆ ಆನೆ ಹಿಡಿಯೋ ಜಾಗದಲ್ಲಿ. ಆನೆ ಹಿಡಿಯೋದು ಯಾವತ್ತೂ ಒಂದು ಭಾಳ ಫಾಸ್ಟಲ್ಲೇ ಇರಬೇಕು ಕೆಲಸ. ಅಂದರೆ ಅದು ಏನಿದ್ರು ನಿಧಾನ ಆದರೆ ಅಲ್ಲಿ ಭಾಳ ಕಷ್ಟ. ಇಂಜೆಕ್ಷನ್ ಥ್ರೂ ಮಾಡುವಂಥ ಹಿಡಿಯೋ ಆನೆ ಆದ್ರಿಂದ ಅಲ್ಲಿ ಒಂದಿಷ್ಟು ಗಂಟೆ ಟೈಮ್ ಅಂತ ಕೊಟ್ಟಿರ್ತಾರೆ. ಅದನ್ನು ಅಷ್ಟು ಗಂಟೆ ಟೈಮ್ನಲ್ಲಿ ನಮ್ಮ ಸಾಕಾನೆಗಳಿಗೆ ಸಹ ಕಟ್ಟಿರಬೇಕು, ನಾವು ಅದ್ರ ಕಾಲು ಕಟ್ಟಿರಬೇಕು, ಕುತ್ತಿಗೆ ಕಟ್ಟಿರಬೇಕು, ಎಲ್ಲ ರೆಡಿಯಾಗಿ ಆಮೇಲೆ ಇಂಜೆಕ್ಷನ್ ಕೊಡ್ತಾರೆ ಅಲ್ಲಿ. ಅಂದರೆ ಮತ್ತೆ ಬೇಗ ಎದ್ದು ಎದ್ದಂಗೆ ಗಲಾಟೆಗೆ ನಿಂತಿರ್ತವೆ ಅದು ಆನೆ, ಆನೆ ಕಂಡ ಕೂಡಲೇ ಈ ಥರ ಹಿಂಗೆ. ಅದರಿಂದ ಆ ಕೆಲಸನ ಬೇಗ ಬೇಗ ಮಾಡಿ ತಗೊಂಡು ಬಂದು ಒಂದು ಸೈಡಿಗೆ ಲಾರಿ ಗೀರೆಲ್ಲ ಬರುವಂಥ ಜಾಗಕ್ಕೆಲ್ಲ ಆನೆಯಲ್ಲಿ ಕಟ್ಟಿ ಎಳ್ಸ್ಕೊಂಡು ಬರುವಂಥದ್ದು. ಅದು ದಿವಸ ನಡ್ಕೊಂಡು ಬರ್ತಾ ಇರ್ತದೆ. ಒಂದು ಸೈಡು ಆನೆ ಆಚೆ ಈಚೆ ಎಲ್ಲ ಬರ್ತಾ ಇರ್ತವೆ, ಅವನ್ನ ನೋಡಿ ಸೀದಾ ರೋಡ್ ಸಿಕ್ಕಿದಾಗ ರೋಡಲ್ಲೇ ಬರ್ತಾ ಇರ್ತವೆ. ಬಂದಂಗೆ ಲಾರಿ ಎಲ್ಲಿವರೆಗೆ ಬರ್ತದೆ, ಟ್ರೈನ್ ತೆಗೆದು ಹಾಕ್ಬೋದು ಇಂಥ ಈಗ ಅಲ್ಲಿ ಅದು ಅಲ್ಲಿ ಹಾಕೋದು, ಹಿಂದೆಲ್ಲ ಆನೆ ಕೈಲಿ ಹತ್ತಿಸ್ತಾ ಇದ್ದಿದ್ದು. ಈ ಥರ ಎಲ್ಲ ಹಾಕಿ ತಗೊಂಡು ಬರೋದ್ರಲ್ಲೆಲ್ಲ ಒಂದು ಒಳ್ಳೆ ಕೆಲಸದ ಆನೆ ಆಗಿ ಇವತ್ತು ದಿವಸ ನಮ್ಮಲ್ಲಿ ಪ್ರಶಾಂತ್ ಅಂತೇಳಿ ಒಳ್ಳೆಯ ಹೆಸರು ಬಂದಿದೆ.
ಓಕೆ ಓಕೆ ಓಕೆ
ಈ ರೀತಿ ಇದೆ ಸರ್ ನಮ್ಮಲ್ಲಿ. ಅಂದರೆ ನಮ್ಮ ದುಬಾರೆ ಆನೆ ಕ್ಯಾಂಪಲ್ಲಿ ಎಲ್ಲ ಆನೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ.
ಹಾಂ.
ಇವತ್ತಿಗೆ ಎಲ್ಲ ಖುಷಿಯಿಂದ ಬದುಕಾಟ ಮಾಡ್ತಾ ಇದ್ದೇವೆ. ನಾವು ಇಷ್ಟು ಖುಷಿಯಿಂದನೇ ಬದುಕಾಟ ಮಾಡ್ತಾ ಇದ್ದೀವಿ. ಇವತ್ತು ದಿವಸ ಎಷ್ಟೋ ಜನಗಳು ಎಲ್ಲಿಂದೆಲ್ಲ ಬಂದು ನೋಡ್ತಾರೆ, ಯಾರಿಗೂ ತೊಂದರೆ ಇಲ್ಲದಂಥ ರೀತಿಯಲ್ಲಿ ಇವತ್ತು ದಿವಸ ನಮ್ಮ ಕ್ಯಾಂಪ್ನಲ್ಲಿ ಚೆನ್ನಾಗಿದ್ದಾವೆ. ಚೆನ್ನಾಗಿ ಇರಲಿ, ಮುಂದೇನು ಆ ದೇವರ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀವಿ ಸರ್ ನಾವು. ಅಂಬರಿ ಜನ್ಮದೇ ಅಂಬರಿ ಹೊರ್ತದೆ, ಆದರೆ ಈಗಾಗಲೇ ಪಟ್ಟದಾನೆ ಆಗಿದೆ ಅದು.
ಹ್ಞೂ. ಓಕೆ.
ಪಟ್ಟದಾನೆ ಅದು ಈಗ ಇದಕ್ಕೆಲ್ಲ ಮೂರು ವರ್ಷ ಆಯಿತು ಅದು ಪಟ್ಟದಾನೆ ಆಗಿ.
ಹ್ಞೂ.
ಈ ವರ್ಷಕ್ಕೆ ಪಟ್ಟದ ಮೂರು ವರ್ಷ ಆಯ್ತದೆ. ಅಲ್ಲಿಂದ ಅಂಬಾರಿಗೆ ಸಹ ಸೆಲೆಕ್ಷನು ಆಗುವಂಥದ್ದೇ.
ಓಕೆ.
ಯಾಕೆಂದರೆ ಹೈಟ್ ವೆಯ್ಟಲ್ಲೆಲ್ಲ ಅದು ಒಂದು ಕಡೆ ನೋಡಿದಾಗ ಅದು ಎತ್ತರವಾಗಿ ಕಾಣಿಸ್ಕೊತದೆ, ದೊಡ್ಡ ಸೈಜಾಗಿ ಬೆಳವಣಿಗೆಯಲ್ಲಿ ಇಲ್ಲ.
ಹ್ಞೂ
ಈ ಥರ ಬಂದಾಗ ಏನು ಹೇಳ್ತದೆ, ಮೈಸೂರಿಗೆಲ್ಲ ಒಂದು ಕಣ್ಣಿಗೆ ಕಾಣಿಸುವಂಥ ಆನೆನೇ, ಜನಸಂಖ್ಯೆಗೆ ನೋಡಾಗ ಒಂದು ಖುಷಿ ಪಡುವಂಥ ಆನೆನೇ ಇಂಥವೆಲ್ಲ. ಈಗ ಅದು ಅರಮನೆ ಒಳಗೆ ಪಟ್ಟದ ಆನೆ ಆಗಿದ್ದು, ಗೋಪಿ ನಿಶಾನೆ ಆನೆ ಆಗಿದ್ದು, ಅಲ್ಲಿ ಇವತ್ತು ದಿವಸ ಒಂಬತ್ತು ದಿನ ಅಲ್ಲಿ ಇದನ್ನೆಲ್ಲ ಬೆಳೆಸ್ಕೊಂಡು ಬರ್ತವೆ ದೇವಸ್ಥಾನಗೆಲ್ಲ ಹೋಗಿ ಪಟ್ಟ ಕಟ್ಕೊಂಡೆಲ್ಲ. ಆದರೆ ಒಳ್ಳೆ ಗುಣ ಇದೆ, ಧನಂಜಯನಿಗೆ ಒಳ್ಳೆ ಗುಣ ಇದೆ, ಗೋಪಿಗೂ ಒಂದು ಒಳ್ಳೆ ಗುಣ ಇದೆ. ಇವೆಲ್ಲ ಅಲ್ಲಿ ದೇವರಂಥ ಆನೆಗಳಾಗಿ ದೇವರು ಹೊತ್ಕೊಂಡು ಹಿಂದೆ ಮುಂದೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದು ಮಾಡೋದೆಲ್ಲ, ಅರಮನೆ ಒಳಗೆಲ್ಲ ನಿಂತ್ಕೊಳ್ಳೋಂಥದ್ದು, ಇದೆಲ್ಲ ಒಂದು ಒಳ್ಳೆ ಗುಣ ಬೆಳ್ಕೊಂಡು ಬರ್ತಾಯಿದೆ ಅಂಥವೆಲ್ಲ. ಇದು ಒಳ್ಳೆತನವನ್ನೇ ಇನ್ನು ಮುಂದೆಗೂ ತಿಳ್ಕೊಂಡಿದೆ, ಇನ್ನು ಮುಂದೆಗೂ ಆ ಕೆಲಸನ ಮಾಡ್ತಾಯಿದೆ, ನಾವು ಹೇಳ್ದೆ ಕೇಳ್ಕೊಂಡು ಇದೆ ಅಂತ ನಾವು ಹೇಳ್ ತಿಳ್ಕೊಂಡಿದ್ದೀವಿ.
ಸಿಕ್ಕಾಪಟ್ಟೆ ಮದ್ದಲ್ಲಿತ್ತು, ಸ್ಮೆಲ್ ನಮಗೂ ಗೊತ್ತಾಯಿತು, ಅದಕ್ಕೇ ಕೇಳ್ತಾ ಇದ್ದೀನಿ.
ಹಾಂ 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 ಓ ಹಾಂ. ನಮ್ಮಲ್ಲಿ ಈಗ ಈಗಾಗಲೇ ಅರಸಾನೆಗೆ ಮದ ಬಂದಿದೆ.
ಹ್ಞೂ
ಅದು ಮದ ಬಂದಾಗ ಏನು ಹೇಳ್ತದೆ ಅಂದರೆ, ತಗೊಂಡು ಬಂದು ಅಲ್ಲಿ ಮಧ್ಯೆ ನಿಲ್ಸೋಂಥದ್ದು, ಅದು ನಮ್ಮ ಒಂದು ಹಿಡ್ತದಲ್ಲಿ ಇರ್ತದೆ ಅಂತ ಇರ್ತದೆ ಮದ ಬಂದರು. ಅದಕ್ಕೆ ಫಸ್ಟ್ ಈಗ ಒಂದು ತಿಂಗಳು ಈಗಾಗಲೇ ಆಗ್ತಾ ಬಂತು. ಈಗ ಇನ್ನು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಬರೋತ್ತಿಗೆ ಪೂರ್ತಿ ರೈಸ್ ಆಗ್ಬಿಡ್ತದೆ. ಈಗ ಪೂರ್ತಿ ಇಲ್ಲಿ ಈ ಮದ ಅಂಬೋದು ಬಂದಾಗ ಆನೆಗೆ ಪೂರ್ತಿ ಅಲ್ಲಿ ಹನಿಗಳಾಗಿ ಬಂದು ಹನಿ ಬೀಳ್ತದೆ ನೆಲಕ್ಕೆ.
ಹ್ಞೂ
ಅಂಥ ಟೈಮಲ್ಲಿ ಇಲ್ಲಿ ಒಂದು ಒಂದೇ ಸಮೇತ ಬಿಟ್ಟಿರ್ತದೆ. ಅದು ಒಂದೇ ಬಿಟ್ಟಾಗಲ್ಲ ಇದರಲ್ಲೆಲ್ಲ ಗಾಯ ಆಗ್ಬಿಡ್ತದೆ. ಅದು ಅಷ್ಟು ಒಂದು ಪವರ್ ಅದಕ್ಕೆ ಅದರ ಒಂದಕ್ಕೆಲ್ಲ ಈ ಮದ ಬಂದ ಟೈಮಲ್ಲಿ. ಇಂಥ ಟೈಮ್ನಲ್ಲಿ ಅದನ್ನು ಭಾಳ ಎಚ್ಚರಿಕೆಯಿಂದ ನಾವು ಸಹ ನೋಡ್ಕೋಬೇಕು, ನಾವು ಸಹ ಇರಬೇಕಾಯ್ತದೆ. ಯಾಕೆಂದರೆ ಅದ್ರದ್ದು ಅದು ಒಂದು ಧ್ಯಾನ ಅದು ಅಂದರೆ ಅದು ಒಂದು ಏನಾದ್ರೂ ಒಂದು ಹೇಳ್ತಾರೆ ನಮ್ಮ ಒಂದು ಹಿರಿಯವರೆಲ್ಲ ಹೇಳೋದು ಮತ್ತು ನಾವು ತಿಳ್ಕೊಂಡಿರೋದು. ಅದು ಹೆಂಗೆ ಹೇಳ್ಬಿಡ್ತದೆ ಅಂದರೆ, ಈ ಕ್ರಾಸ್ ಅದು ಕ್ರಾಸ್ ಪವರ್, ಆನೆಗೆ ಮದ ಬಂತು ಅಂದರೆ ಕ್ರಾಸ್ ಪವರು. ಅದು ಏನು ಹೇಳ್ತೇವೆ ಅಂದರೆ, ಅದರಲ್ಲಿ ಆ ಟೈಮಲ್ಲಿ ಅದಕ್ಕೆ ಒಂದೊಂದು ಟೈಮಲ್ಲಿ ಸ್ವಲ್ಪ ಮೈಂಡ್ ಆಚೆ ಈಚೆ ಜಾಸ್ತಿ ಆಗ್ಬಿಡ್ತದೆ ಪವರ್. ಆದ್ದರಿಂದ ನಾವು ಭಾಳ ಎಚ್ಚರಿಕೆಯಿಂದ ನೋಡಿಕೊಂಡು ಇವತ್ತಿಗೆ ಸಹ ಅದನ್ನು ಆನೆ ಮಧ್ಯನೇ ನಿಲ್ಸೋಂಥದ್ದು, ಆದ್ರೂ ತಾನೇ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ನಮ್ಮ ಎಲ್ಲ ಆನೆಯವರಿಗೆಲ್ಲ ಗೊತ್ತು ಮಾಡಿಸ್ಕೊಂಡು, ಆನಂತರ ನೋಡಪ್ಪ ಜಾಸ್ತಿ ಆದರೆ ಎಲ್ಲ ಇಲ್ಲಿಗೆ ತರಬೇಡ, ಸ್ವಲ್ಪ ದೂರದಲ್ಲೇ ಕಟ್ಟಬೇಕು. ಯಾಕೆಂದರೆ ಒಂದು ಆನೆಯಿಂದ ಇನ್ನೊಂದು ಆನೆಗೆ ಏನಾದ್ರು ತೊಂದರೆ ಆದರೆ ಅದು ಹೊಡಿಲಿಕ್ಕೆ ಏನಾದ್ರು ಹೋದಾಗ ಅದು ಎದುರು ಇನ್ನೊಂದು ಕಡೆ ಹೋದರೆ ಇಲ್ಲೆಲ್ಲ ಜನಸಂಖ್ಯೆ ಬಂದು ತುಂಬ ನೆತ್ತಿರ್ತಾರೆ, ಅವರೆಲ್ಲ ಗಾಬರಿಯಾಗಿ ಮತ್ತು ಎಲ್ಲ ಅವರಿಗೆಲ್ಲ ತೊಂದರೆ ಆಗೋ ರೀತಿಯಲ್ಲೆಲ್ಲ ಆಗಬಾರ್ದು. ಇಂಥ ಎಚ್ಚರಿಕೆಗಳನ್ನೆಲ್ಲ ನಾವು ಆಗ ಈಗಾಗಲೇ ಅವರಿಗೆ ಗೊತ್ತು ಮಾಡಿಸಿ ಇದೆಲ್ಲ ರೆಡಿ. ಈಗ ಈ ತಿಂಗಳಲ್ಲೇ ನಾವು ಈ ಥರ ನಡೀತದೆ, ಇನ್ನು ಮುಂದಿನ ತಿಂಗಳಿಂದ ಭಾಳ ಎಚ್ಚರಿಕೆಯಲ್ಲಿ ಇರಬೇಕು ಅನ್ನೋದು ಎಚ್ಚರಿಕೆಯನ್ನು ನಾವು ತಿಳ್ಕೊಂಡಿದ್ದೀವಿ.
ಓಕೆ ಸರ್.
ನಮ್ಮಲ್ಲಿ ಸುಗ್ರೀವ ಅಂತ ಹೇಳೋದ್ರಲ್ಲಿ ಈಗಾಗಲೇ ಅದು
ಹ್ಞೂ
ಊಟ ಮಾಡಿ ಬೇಗ ದಾಟ್ಬಿಟ್ಟಿದೆ ಅದು.
ಓಕೆ.
ಅದು ಅದು ಸಹ ಅದು ಸಹ ಒಂದು ಒಳ್ಳೆಯ ವಯಸ್ಸು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಒಳ್ಳೆಯ ಯೌವನ ವಯಸ್ಸಲ್ಲಿದ್ದಾಗ ಏನು ಹೇಳ್ತೀವಿ ಅಂದರೆ, ಒಳ್ಳೆ ಅದರದ್ದಾದ ಒಂದು ಶಕ್ತಿ, ಇಟ್ಕೊಂಡು ಅದಿಶ ಆನೆ ಹಿಡಿಲಿಕ್ಕೆ ಹೋಯ್ತದೆ, ಅಲ್ಲಿ ಮೈಸೂರಿಗೆ ಹೋಯ್ತು, ದಸರಾಕ್ಕೆ ಹೋಯ್ತದೆ, ಇಂಥದ್ರಲ್ಲೆಲ್ಲ ಹೋಗಿ ಒಳ್ಳೆ ಕೆಲಸಕ್ಕೆ ತೊಡಗಿದೆ ಈಗ. ಅಂದರೆ ಇವಾಗ ಒಂದು ಹತ್ತು ವರ್ಷ ಇಷ್ಟಲ್ಲೆಲ್ಲ ಆಗಿದೆ ಅದಕ್ಕೆಲ್ಲ ಪಳಗಿಸಿ. ಹಿಂಗಾದಾಗ ಎಲ್ಲ ತಿಳ್ಕೊಂಡು ಒಳ್ಳೆ ಕೆಲಸ ಮಾಡ್ತದೆ ಅಂತೇಳಿ ಸುಗ್ರೀವ ಕಾಣಿಸ್ಕೊತದೆ. ಈಗ ಒಂದು ತನ್ನ ವಯಸ್ಸದಲ್ಲಿದ್ದಂಥ ಆನೆಗಳಿಗೆಲ್ಲ ಹಿಡಿಲಿಕ್ಕೆ ಹೋದಾಗೆಲ್ಲ ಫೈಟ್ ಮಾಡಲಿಕ್ಕೆಲ್ಲ ನಿಂತ್ಕೊಳ್ಳುವಂಥದ್ದು ಅದ್ರ ಜೊತೆ ಈ ಇಂಥ ಒಂದು ಒಳ್ಳೆ ಧೈರ್ಯಶಾಲಿ ಆನೆನೇ ಇದು.
ಹ್ಞೂ ಧೈರ್ಯಶಾಲಿ ಆನೆ. ಹಾಂ ಹಾಂ ಓಕೆ
ಈ ಥರ ಇನ್ನು ಮುಂದೆಗೂ ಬೆಳೀತಾ ಬೆಳೀತಾ ಒಳ್ಳೆ ಧೈರ್ಯ ಆಗಿ ಬೆಳೀತದೆ ಸುಗ್ರೀವ ಅಂತೇಳಿ.
ಓಕೆ ಓಕೆ. ಅಂದರೆ ಈಗ ನೆಕ್ಸ್ಟು ಅಭಿಮನ್ಯು ಆದಮೇಲೆ ಕುಂಕಿ ಎಲಿಫೆಂಟ್ ಅಂದರೆ ಅದೇನೇ ಅಂತ ಹೇಳ್ತಾರೆ, ಸುಗ್ರೀವನೇ ಅಂತಲೇ ಹೇಳ್ತಾ ಇದ್ದಾರೆ.
ಆ ಸುಗ್ರೀವ ಅಂತಲೂ ಇದೆ ನಮ್ಮಲ್ಲಿ.
ಅದು ನಿಜ ಎಷ್ಟು ನಿಜ ಸರ್ ಅದು?
ಈಗ ಒಂದು ಕಡೆ ತಿಟ್ಮತಿಯಲ್ಲಿ ಮಹೇಂದ್ರ ಅಂತೇಳಿದೆ.
ಹಾಂ ಓಕೆ.
ಈ ಥರ ಇವೆಲ್ಲ ಒಂದು ಸುಮಾರಿಗೆ. ಈಗ ಅಲ್ಲಿ ಶ್ರೀರಾಮ ಒಂದು ಒಳ್ಳೆ ಆನೆ ಕಾಣಿಸ್ತದೆ, ಈ ಥರ ಎಲ್ಲ.
ಹಾಂ ಓಕೆ. ಹ್ಞೂ
ಈಗ ಪ್ರಶಾಂತ್ ಈಗಾಗಲೇ ಇದೆ.
ಹ್ಞೂ ಹ್ಞೂ
ಈಗ ಈ ಥರ ಎಲ್ಲ ಒಂದು ದಸರಾದಲ್ಲಿ ಯಾವುದು ಅಂಬರಿಗೆ ಬೇಕಾಗ್ಬೋದು ಬಂದಾಗ ಅಲ್ಲಿ ಮರಳು ಮೂಟೆ ಇಂಥವೆಲ್ಲ ಹಾಕಿ ಒರೆಸಿದಾಗ ಅಲ್ಲಿ ಗೊತ್ತಾಯ್ತದೆ ಎಷ್ಟು ಕೆ ಜಿ ಭಾರದವನ್ನೇ ಹೊರ್ತದೆ ಇದು ಅನ್ನೋಂಥದ್ದು ಬಂದಾಗ ತಿಂದು ಆರೋಗ್ಯವನ್ನು ಯಾವ ರೀತಿ ಅದು ಚೆನ್ನಾಗಿ ಇಟ್ಕೋತದೆ ಎಂಬುದರಲ್ಲಿ ಇದೆಲ್ಲ ನೋಡಿ ಮತ್ತು ನಂತರ ಅಂಬಾರಿ ಅದ್ರ ಮೇಲೆ ಏರಿಸ್ಬೇಕು.
ಓಕೆ ಓಕೆ.
ಅಂಬರಿನ ಹೊತ್ತು ಎಷ್ಟು ಏಳು ಏಳುವರೆ ಕಿಲೋಮೀಟ್ರ್ ನಡಿಬೇಕಲ್ಲಿ ಹಿಂದೆ ಮುಂದೆ.
ಹ್ಞೂ ಹ್ಞೂ
ಈಗ ಅಂಬಾರಿ ಹೊರೋ ದಿನ ಇಲ್ಲ, ಆದರೆ ಈ ಮರಳು ಮೂಟೆ ಇದೆಲ್ಲ ಕಟ್ಟಿದ್ದೀನಲ್ಲ ಅರ್ಧ ಅಂಬರಲ್ಲೆಲ್ಲ ಬರ್ತದೆ ಅದು.
ಓಕೆ ಓಕೆ ಓಕೆ
ಈ ಥರ ಬಂದಾಗ ಅದನ್ನೆಲ್ಲ ಶಕ್ತಿ ಆಗಿ ತಡೆದು ಮತ್ತೆ ಅದು ಶಕ್ತಿ ಇದ್ದರೂ ತಾನೇ ಈ ಕೆಲವು ಜನ ಈ ಮೂಟೆ ಹೊರಕ್ಕೆ ಆಗೋಲ್ಲ, ಹಂಗೆ ಇರ್ತದೆ ಅದು ಶಕ್ತಿ ಇದ್ದರು. ಇದು ಹಂಗಲ್ಲ, ಅದರದ್ದೇ ಆದ ಒಂದು ನ್ಯಾಕ್ ಇರ್ತದೆ. ಯಾವುದಾದ್ರೆ ಸರಳದಲ್ಲಿ ಎಷ್ಟರಲ್ಲಿ ನಾವು ಅದನ್ನ ಆಟ ಆಡ್ಸ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೆಲ್ಲ ಇರ್ತದಲ್ಲ, ಆ ರೀತಿ ಅದೆಲ್ಲ ಒತ್ತು ಅದನ್ನೆಲ್ಲ ಎಷ್ಟೇ ಅಂತ ಗೊತ್ತು ಮಾಡಿದಾಗ ಅದರಿಂದ ಅಂಬಾರಿ ಅವರಂತಕ್ಕೆ ತಯಾರಾಗಿರ್ತದೆ ಇದು.
ಓಕೆ ಓಕೆ ಅಷ್ಟೇನಾ? ಓಕೆ. ತುಂಬ ಮದ್ದಲ್ಲಿದ್ದಾನಲ್ವ ಇವಾಗ?
ಹೌದು ಹೌದು. ಈಗ ತನ್ನದೇ ಆದ ಒಂದು ಜ್ಞಾನ ಅದು.
ಓಕೆ.
ಹಾಂ,
ಅಂದರೆ ಈಗ ಅದಕ್ಕೆ ಮದ ಕಮ್ಮಿ ಆಗಬೇಕು ಅಂದ್ರೆ ಅದೇನು ಮಾಡಬೇಕು ಆನೆ ಇವಾಗ ಅದು?
ಕಮ್ಮಿ ಆಗ್ಬೇಕಾದ್ರೆ ಮೂರು ತಿಂಗಳು. ಈಗ ನಾವು ಏನು ಹೇಳ್ತೀವಿ ಅಂದರೆ, ಈ ಕಾಡಿಗೆ ಬಿಟ್ಟರೆ ಮದದ ಬಂದ ಆನೆ ಕಾಡಿನಲ್ಲಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಇದಕ್ಕೆ ಮದದ ಒಂದು ಪವರ್ನಲ್ಲಿ ಗಲಾಟೆ ಆಗ್ಬಿಟ್ರೆ ಭಾಳ ದೊಡ್ಡ ತೊಂದರೆಗಳಾಗ್ಬಿಡ್ತದೆ ಅಲ್ಲಿ.
ಹ್ಞೂ
ಅದಕ್ಕೆ ಬಿಡಬಾರ್ದು ಕಾಡಿಗೆ ಅಂತೇಳಿ ಮದ ಬಂದ ಆನೆಯನ್ನು ಕಟ್ಟಾಕೊಳ್ಳೋದೆ, ಮತ್ತು ಅಲ್ಲಿಂದ ಅದನ್ನ ಅಲ್ಲೇ ನೋಡ್ಕೊಳ್ಳೋದು, ಅದು ಕಮ್ಮಿ ಆಗೋ ತನಕ ಎಚ್ಚರಿಕೆಯಿಂದ ನೋಡ್ಕೊಳ್ಳುವಂಥದ್ದು.
ಹ್ಞೂ Okay okay okay.
ಇಲ್ಲಿ ಅಭಿಮನ್ಯನು ಒಂದು ಸಣ್ಣ ವಯಸ್ಸಿಂದಲೇ ಕಲ್ತಿರೋಂಥದ್ದು.
ಓಕೆ.
ಇಲ್ಲೆಲ್ಲ ಆರೂವರೆ ಅಡಿಗೆಲ್ಲ ಬಂದಿತ್ತು ಅದು, ಹಿಡಿದ ಅದು ಕಪ್ಪದಲ್ಲಿ ಹಿಡ್ದಾನೆ. ಇಲ್ಲಿಗೆಲ್ಲ ಬಂದು ಆರೂವರೆ ಅಡಿ ಇದ್ದಂಥ ಟೈಮ್ನಲ್ಲಿ ಆ ಎತ್ತರದಲ್ಲೆಲ್ಲ ಅಷ್ಟಿತ್ತು ಅದು. ಈಗ ಅದು ಹೋಗಿ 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 ಆನೆ ಹಿಡಿಯೋದ್ರಲ್ಲಿ ಒಳ್ಳೆ ಹೀರೋ ಆಗಿನೇ ಕಾಣಿಸ್ಕೋತದೆ, ಮತ್ತು ಒಳ್ಳೆ ಕೆಲಸನ ತಿಳ್ಕೊಂಡಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಅದರ ಬೆಳವಣಿಗೆಗೆ ಒಳ್ಳೆ ವಯಸ್ಸಾಗಿ ಬಂತು. ಈಗ ವಯಸ್ಸಾಗಿ ಬರೋ ಟೈಮಲ್ಲಿ ಎಲ್ಲ ಹಂಬರಿ ಸಮೇತ ಬರುವಂಥದ್ದು ಈ ಥರ ಎಲ್ಲ ಭಾಳ ಒಂದು ಒಳ್ಳೆ ಕೆಲಸಕ್ಕೆ ಮನಸ್ಸು ಮಾಡಿ ಅದು ನಾವು ಮಾಡೋರಿಂದ ಇರ್ತದೆ.
ಹ್ಞೂ
ನಾವು ಎಷ್ಟು ಒಳ್ಳೆತನನ ಹೇಳ್ ಹೇಳಿರ್ತೀವಿ ಅಷ್ಟೇ ಒಳ್ಳೆತನನ ಅದು ವಿಷಯ ತಿಳಿತದೆ ಆನೆ.
ಸರಿ, ಆನೆ ಹೆಸರು?
ಈ ಆನೆ ಹೆಸರು ವನರಾಜ ಅಂತೇಳಿ.
ಇದು ಬಿಳಿಕೆರೆಯಲ್ಲಿ ಹಿಡಿದು ಆನೆ.
ಬಿಳಿಕೆರೆ ಅಂದರೆ ಯಾವ ಭಾಗ, ಯಾವ ಪ- ಯಾವ ಇದು ಬರುತ್ತೆ?
ನಮ್ಮ ಈ ಹುಣಸೂರಿಂದ ಸ್ವಲ್ಪ ಮುಂದೆ ಮೈಸೂರಿಗೆ ಹೋಗೋ ರೋಡಿನಲ್ಲಿ ಆ ಭಾಗದ ಏರಿಯಾದಲ್ಲಿ ಹಿಡಿದು.
ಹಾಂ, ಓಕೆ ಓಕೆ. ಹಾಂ ಹಾಂ
ಇದು ಅಲ್ಲಿ ಅಲ್ಲಿ ಸಹ ಈ ಸ್ವಲ್ಪ ಒಂದೆರಡು ಜನನೆಲ್ಲ ಹೊಡೆದು ಬಿಡ್ತಿದ್ದು ಆನೆ. ಇದು ಹೊಡೆದಾಗ ಏನಾಗ್ಬಿಡ್ತದೆ, ತಕ್ಷಣವೇ ಇದನ್ನ ಹಿಡಿಬೇಕು ಅಂತ ಆದಾಗ ಬಿಳಿಕೆರೆ ಕಾಡಿನ ಆ ಭಾಗದಲ್ಲಿ ಅರಣ್ಯದಲ್ಲಿ ಇದ್ದಂಥ ಆನೆನ ಅದು ಹೋಗಿ ಕಾಡಿಗೆ ಸೇರ್ಕೊಳ್ತು, ಹೊಲದಲ್ಲೆಲ್ಲ ಹೊಡೆದು ಹೊಡೆದು ಅಲ್ಲಿಂದ ಹೋಗಿ ಎಲ್ಲ ಆನೆಗಳೆಲ್ಲ ಅಲ್ಲೇ ಕ್ಯಾಂಪ್ ಬಿಟ್ಟಿದ್ದು. ಮತ್ತು ಅವೆಲ್ಲ ಸೇರಿ ಹಿಡಿಬೇಕು ಅಂತ ಹಿಡಿದ್ರು ಅದನ್ನ. ಆದರೆ ಅದು ಹಿಡಿದಾಗ ಏನಾಯ್ತು ಅಂದರೆ ತನ್ನದೇ ಆದ ಹಠ, ಈ ಹುಚ್ಚುಬುದ್ಧಿ, ಅಂದರೆ ಈ ಕೊಲೆ ಮಾಡುವಂಥ ಪ್ಲೇಸ್ನಲ್ಲಿ ಅದಕ್ಕೆ ಆದ ಒಂದು ಕೋಪ ಇರ್ತದೆ ಅಲ್ಲಿ.
ಹ್ಞೂ
ಆ ಕೋಪ ಏನು ಮಾಡ್ಬಿಡ್ತದೆ ಅಂದರೆ ಅದು ಒಂಥರ ಭಾಳ ಗಡ್ಸು. ಆ ಗಡ್ಸಿನಲ್ಲಿ ಅದು ಇಂಥದಕ್ಕೆ ಕೊದಿತೀನಿ, ಇಂಥದಕ್ಕೆ ನಾನು ತುಳಿತೀನಿ, ಮತ್ತು ಅಲ್ಲಿಂದ ಇಲ್ಲಿ ಕಲ್ಲು ಇದೆ, ಗುಂಡಿ ಇದೆ, ಕೂಳೆ ಇದೆ ಅಂಥವೆಲ್ಲ ಅದಕ್ಕೆ ಕಾಣಿಸ್ಕೊಳ್ಳಲ್ಲ. ತನ್ನದೇ ಆದ ದೃಷ್ಟಿನಲ್ಲಿ ಆ ಥರದಲ್ಲಿ ಓಡಿ ಬರೋಂಥ ಟೈಮ್ನಲ್ಲಿ ಹೊಡೆದು ಅದಕ್ಕೆಲ್ಲ ಚಚ್ಕೋತವೆ ಅವು.
ಓಕೆ.
ಮತ್ತು ಲಾರಿಲಿ ಹಾಕೊಂಡು ಬರೋದನ್ನು ಅಷ್ಟೇ, ಸುಮ್ಮನೆ ನಿಲ್ಲಲ್ಲ ಹಿಡಿದ್ರು.
ಹ್ಞೂ
ಆನೆ ಕಟ್ಟಿ ಎಳ್ಸೋದನ್ನು ಹಂಗೇನೆ, ಅವು ಒಂಥರ ಜಡಿಯೋದು ಜಾಸ್ತಿ ಹಾಕ್ಕೊಂಡು ಹಿಂದೆನೆ ತನ್ನದೇ ಆದ ಒಂದು ಶಕ್ತಿಯಲ್ಲಿ ಅದು ಹಿಂದೆ ಎಳಿಬೇಕು ಅಂತೇಳಿ.
ಓಕೆ.
ಇದ್ರದ್ದೆಲ್ಲ ಇದೆ ಏನೇ, ನಾವಲ್ಲಿ ಒಂದು ಆನೆನ ಕಟ್ಟಿ ಎಳ್ಸ್ಕೊಂಡು ಬರಗಲ್ಲ, ತನ್ನದೇ ಆದ ಒಂದು ಇದು ಶಕ್ತಿ ತೋರಿಸ್ತದೆ. ಆ ಶಕ್ತಿ ತೋರ್ಸಾಗ ಏನು ಮಾಡ್ತದೆ, ಒಂದು ಹಾಕಿ ಜಡಿಯೋದು. ಈ ಕುತ್ತಿಗೆ ನೋವಾದರೆ ಆಗಲಿ ಅದೆಲ್ಲ ಗೊತ್ತಿಲ್ಲ ಅದಕ್ಕೆ, ಕಾಲು ನೋವಾದರೆ ಆಗಲಿ ಕಾಲಿಗೂ ಹಗ್ಗ ಹಾಕಿರ್ತೀವಿ ಇಂಥವೆಲ್ಲ.
ಹ್ಞೂ
ಆಗ ಹಗ್ಗ ಹಾಕಿ ಲಾರಿಗೆಲ್ಲ ತಗೊಂಡು ಬಂದು ಕಟ್ಟಿ ಹಾಕೋದು, ಆನೆಯಲ್ಲಿ ಎಳ್ಸ್ಕೊಂಡು ಬಂದು. ಮತ್ತು ಲಾರಿಗೆ ಸಹ ಇದು ಬೆಲ್ಟಲ್ಲಿ ತೆಗೆದು ಹಾಕುವಂಥದ್ದು ಅಲ್ಲಿ ಇರ್ತದೆ, ಆನೆಯಿಂದನೂ ಹತ್ಸೋಬೋದು ಅದನ್ನು. ಈ ಥರ ತಗೊಂಡು ಬರಾಗ ಲಾರಿಗೆ ಹೊಡಿಯೋದು, ಅಲ್ಲಿ ಆ್ಯಂಗಲ್ ರಾಡ್ಗಳಿಗೆ ಹೊಡಿಯೋದು, ಅದ್ರ ಬಾಡಿಲಿ ಬೋಲ್ಟ್ಗಳು ಅಂಥವೆಲ್ಲ ಇರ್ತವೆ. ಇಂಥವೆಲ್ಲ ಹೊಡೆದಾಗ ಏನು ಹೇಳ್ತದೆ ಅಂದರೆ ಒಂದು ಸ್ವಲ್ಪ ಆಚೆ ಈಚೆ ನೋವು ಆಗಿರ್ತವೆ. ಅದು ಒಂದೊಂದು ಗುಣ ಆಗ್ಬಿಡ್ತದೆ ಬೇಗ. ಒಂದೊಂದು ಐಟಮಲ್ಲಿ ಒಬ್ಬೊಬ್ಬ ಒಂದೊಂದು ಇದು ಇದಕ್ಕೆಲ್ಲ ಈಗ ಆ ಇದು ಗುಣ ಆಗಲೇ ಇಲ್ಲ, ಈ ಥರನೇ ನಿಂತುಬಿಟ್ಟಿದೆ ಅದಕ್ಕೆ ಈಗ. ಹಂಗಾಗಿ ಅದಕ್ಕೆ ಇನ್ನೂ ಔಷಧಿ ಥರ ಅಲ್ಲಿ ಮಾಡ್ಕೊಂಡು ನೋಡಿ ಯಾವ ಥರ ಇದೆ ಈಗ ಇನ್ನು ಮಾಡ್ತಾನೆ ಹೋಗ್ತಾ ಇರೋಂಥದ್ದು. ಗುಣ ಆಯ್ತದೆ ಈಗ, ಪರವಾಗಿಲ್ಲ. ಆದರೆ ಇದರಿಂದ ಅದು ತೊಂದರೆ ಆಗಿದೆ, ತೊಂದರೆ ಆಯ್ತದೆ ಇದೆಲ್ಲ ಇಲ್ಲ, ಅದು ಗುಣ ಆಯ್ತದೆ ಅಂತಲೇ ನಮ್ಮ ಒಂದು ಕೆಲಸ ಕಾರ್ಯಗಳು ಏನಿದೆ ಚೆನ್ನಾಗಿ ಅಷ್ಟಿಗೆ ಆದರೂ ಇದೆ, ಉಳ್ಕೊಂಡಿದೆಯಲ್ಲ, ಉಳಿಸಿದ್ದೀವಲ್ಲ ಅಂಬೋದು ಒಂದು ಒಳ್ಳೆತನಕ್ಕೆ ಬರ್ತಾ ಇದೆ ಇದೀಗ. ಇದು ಮಾಣಿಕ್ ಅಂತ ಹೇಳಿ ಈಗ ಹಿಡಿದು ಇದಕ್ಕೆ ಒಂದೂವರೆ ವರ್ಷ ಆಯಿತು.
ಹಾಂ, ಒಂದೂವರೆ ವರ್ಷ. ಎಲ್ಲಿ ಸರ್ ಹಿಡಿದಿದ್ದು?
ಹಾಂ, ಒಂದೂವರೆ ವರ್ಷ ಆಯ್ತಲ್ಲ, ಎರಡು ವರ್ಷ ಆಗ್ಲಿಕ್ಕೆ ಆಯ್ತು ಈಗ.
ಹಾಂ ಸರ್, ನೀವೇನಾ ಮಾವುತಾ?
ಹ್ಞೂ, ಇವರೇ
ಸರ್, ನಿಮ್ಮ ಹೆಸರು? ಕಿರಣ್.
ಒಂದು ಅದೇ ಎರಡು ವರ್ಷ ಆಗ್ಲಿಕ್ಕೆ ಆಯಿತು.
ಹ್ಞೂ
ಈಗ ನೋಡಿ ಈ ಥರ ಎಲ್ಲ ನಮಗೆ ಈಗ ಹೋಗಿ ಮೈ ತೊಳಸ್ಕೊಳ್ಳುವಂಥದ್ದು, ಕೂರಿಸ್ಕೊಳ್ಳುವಂಥದ್ದು, ಅಲ್ಲಿಂದ ಈಗ ನಾವು ಏನು ಅಲ್ಲಿಂದ ಕ್ರಾಲ್ ಒಳಗಡೆ ಎಲ್ಲ ಕಳ್ಸಿದ್ವಿ, ಅದಕ್ಕೆ ಹೇಳಿದ್ವಿ, ಇದೆಲ್ಲ ತಿಳ್ಕೊಂಡು ಈಗ ಕೂತ್ಕೊಂಡು ಬರೋಷ್ಟಾಗಿದೆ. ತನ್ನದೇ ಆದದ್ದು ಕರ್ಕೊಂಡು ಹೋದಾಗ ಮೈ ತೊಳಸ್ಕೊಂಡು ಅಲ್ಲಿಂದ ಊಟನ ಕೇಳ್ಕೊಂಡು ಈಗ ತಿನ್ನೋಂಥದ್ದು, ಈ ಥರ ಕೊಡೋಂಥದ್ದನ್ನೆಲ್ಲ ಎಲ್ಲ ಜನರ ಮುಂದೆ ಯಾವುದೇ ಆದ ಗಾಬರಿ ಇರುತ್ತೆ ಒಂದು ಅವ್ರ ಬಗ್ಗೆ ಒಂದು ಕಡೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ರೀತಿಯಿಂದ ನಾವು ಏನು ಹೇಳಿದ್ವಿ, ಆ ರೀತಿ ಹಿಂದೆ ತೊಂದರೆ ಕೊಡೋದನ್ನೆಲ್ಲ ಬಿಟ್ಟು ಇವತ್ತು ನಾವು ಹೇಳ್ದೆ ಕೇಳಿಕೊಂಡು ಇವತ್ತು ಎಲ್ಲವ್ರನ್ನ ನೋಡ್ತಾ ನೋಡ್ತಾ ಇದೆಲ್ಲ ಕೇಳ್ಕೊಂಡು ತಿಂದು ಭಾಳ ಫ್ರೀಯಾಗಿ ಇರ್ತವೆ ಈಗ ನೋಡಿ ಆನೆಗಳು.
ಓಕೆ ಓಕೆ.
ಇದೆಲ್ಲ ಇದರ ಹೆಸರು ಮಾಣಿಕ್ಯ ಅಂತ ಹೇಳಿ. ಹ್ಞೂ ಮಾಣಿಕ್ಯ ಅಂತಲೇ ಮಾಣಿಕ್ಯ ಅಂತಲೇ ಇರೋಂಥದ್ದು.
ಮಾಣಿಕ್ಯ, ಮಾಣಿಕ್ಯನಾ ಮಾಣಿಕ? ಮಾಣಿಕ್ಯ, ಹಾಂ, ಓಕೆ ಓಕೆ ಓಕೆ.
ಅಂದರೆ ಅದು ಅವ್ರು ಕೇಳಿದ್ರು ಆ ಅಕ್ಷರಲ್ಲ, ನೀವು ಯಾಕೆ ಅಂತ ಹೇಳ್ದವು, ಇಲ್ಲ ನೀವೇ ಒಂದು ಹಾಕ್ಬೋದಪ್ಪ, ಅದೇನಿಲ್ಲ ನೀವು ಹಾಕಿದ ಇಷ್ಟ ಆಗ್ತದೆ ಅಂತ ಹೇಳಿದ್ರು. ಹಂಗಾಗಿ ಈ ಥರ ಹೆಸರು ಹಾಕಿ ಅದನ್ನ ಕರೀತಾರೆ.
ಮಾಣಿಕ್ಯ, ಓಕೆ. ಇದು ವೆಯ್ಟ್ ಎಷ್ಟಿರುತ್ತೆ ಸರ್ ಇದು?
ಇದ್ರದ್ದು
ಹಾಂ,
ಈಗ ಒಂದು ಒಂದೂವರೆ ಸಾವಿರ ಅಥವಾ ಎರಡು ಸಾವಿರ ಇರ್ಬೋದು ಅಂದಾಜು ಅಂದಾಜು.
ಎರಡು ಸಾವಿರ. ಓಕೆ ಓಕೆ ಓಕೆ. ಹಾಂ, ಹ್ಞೂ ಹ್ಞೂ ಹ್ಞೂ. ಏ ಚಿಕ್ಕದು ಎಷ್ಟಿದೆ ಸರ್ ವಯಸ್ಸು ಇದಕ್ಕೆ?
ಏಜ್ ಸಿಕ್ಕದಿಲ್ಲ, ಚಿಕ್ಕ ವಯಸ್ಸು ಇದಕ್ಕೆ ಈಗ.
ಹನ್ನೆರಡರಿಂದ ಹದಿಮೂರು ವರ್ಷ ಅಷ್ಟೇನಾ?
ಹ್ಞೂ ಅಷ್ಟೇ, ಅಷ್ಟು ವಯಸ್ಸಲ್ಲಿ ಇದೆ ಈಗ.
ಓಕೆ. ಹಾಂ,
ಅದೀಗ ಮುಂದೆಗೆ ಬೆಳೀತದೆ, ತುಂಬ ದೊಡ್ಡದಾಗಿಯೇ ಬೆಳೀತದೆ ಆನೆ, ಒಳ್ಳೆ ಬೆಳವಣಿಗೆಯಲ್ಲಿ ಇದೆ ಈಗ ಅದು.
ಓಕೆ ಓಕೆ ಓಕೆ.
ಅಂದರೆ ಹೊಸ್ದಾಗಿ ಇರೋದ್ರಿಂದ ದೊಡ್ಡ ಆಚೆ ಈಚೆ ಕಾರ್ಯಾಚರಣೆ ಕೆಲಸಕ್ಕೆಲ್ಲ ಈಗಲೇ ಅದನ್ನ ಕರ್ಕೊಂಡು ಹೋಗೋದಿಲ್ಲ. ಇನ್ನು ನಾವು ಹೇಳ್ತಾ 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 ಅದಕ್ಕೆ ಅದು ತಿಳಿತಾ ಮತ್ತು ಅದನ್ನ ಕೆಲಸನೆಲ್ಲ ಕಲಿತಾ ತಿಳ್ಕೊಂಡು ಮಾಡಲಿಕ್ಕೆ ರೆಡಿ ಆಗ್ತಾ ಬಂದಂಗೆ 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 ಬೆಳೀತಾ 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 ಇನ್ನು ಚೆನ್ನಾಗಿ ಕಲಿದು ನಮ್ಮ ಜೊತೆ ಒಳ್ಳೆ ಫ್ರೆಂಡ್ ಆಗಿದ್ದು ಮತ್ತೆ ಅಲ್ಲಿಂದ ಕೆಲಸನೆಲ್ಲ ಒಂದು ತಿಳ್ಕೊಂಡು ನಾವು ಯಾರು ಹೇಳ್ದ ರೀತಿಯೆಲ್ಲ ಮಾಡಿ ತಾನು ಇಷ್ಟ ತಯಾರಾಗಿ ನಿಂತ್ಕೊಳ್ಳೋಷ್ಟರಲ್ಲಿ ಆಗಿರ್ತದೆ.
ಹ್ಞೂ ಹ್ಞೂ.
ಇಂಥ ಸಣ್ಣ ವಯಸ್ಸಿನ ಆನೆಗಳೆಲ್ಲ ಚಿಕ್ಕ ವಯಸ್ಸಿಂದ ಕಲ್ತಂಥದ್ದು.
ಓಕೆ ಓಕೆ
ಇಲ್ಲಿ ಅಭಿಮನ್ಯನು ಒಂದು ಸಣ್ಣ ವಯಸ್ಸಿಂದಲೇ ಕಲ್ತಿರೋಂಥದ್ದು.
ಓಕೆ.
ಇಲ್ಲೆಲ್ಲ ಆರೂವರೆ ಅಡಿಗೆಲ್ಲ ಬಂದಿತ್ತು ಅದು, ಹಿಡ್ದ ಅದು ಕಪ್ಪದಲ್ಲಿ ಹಿಡ್ದಾನೆ. ಇಲ್ಲಿಗೆಲ್ಲ ಬಂದು ಆರೂವರೆ ಅಡಿ ಇದ್ದಂಥ ಟೈಮ್ನಲ್ಲಿ ಆ ಎತ್ತರದಲ್ಲೆಲ್ಲ ಅಷ್ಟಿತ್ತು ಅದು. ಈಗ ಅದು ಹೋಗಿ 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 ಆನೆ ಹಿಡಿಯೋದ್ರಲ್ಲಿ ಒಳ್ಳೆ ಹೀರೋ ಆಗಿನೇ ಕಾಣಿಸ್ಕೋತದೆ, ಮತ್ತು ಒಳ್ಳೆ ಕೆಲಸನ ತಿಳ್ಕೊಂಡಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಅದರ ಬೆಳವಣಿಗೆಗೆ ಒಳ್ಳೆ ವಯಸ್ಸಾಗಿ ಬಂತು. ಈಗ ವಯಸ್ಸಾಗಿ ಬರೋ ಟೈಮಲ್ಲಿ ಎಲ್ಲ ಹಂಬರಿ ಸಮೇತ ಬರುವಂಥದ್ದು ಈ ಥರ ಎಲ್ಲ ಭಾಳ ಒಂದು ಒಳ್ಳೆ ಕೆಲಸಕ್ಕೆ ಮನಸ್ಸು ಮಾಡಿ ಅದು ನಾವು ಮಾಡೋರಿಂದ ಇರ್ತದೆ.
ಹ್ಞೂ.
ನಾವು ಎಷ್ಟು ಒಳ್ಳೆತನನ ಹೇಳ್ ಹೇಳಿರ್ತೀವಿ ಅಷ್ಟೇ ಒಳ್ಳೆತನನ ಅದು ವಿಷಯ ತಿಳಿತದೆ ಹಾಗೆ. ಮತ್ತು ನಾವು ಅದನ್ನ ಈಗ ದೊಡ್ಡದಾಗಿ ಹೊಡಿಯೋದು ಬಡಿಯೋದು ಅದಕ್ಕೆ ಹಿಂಸೆ ಕೊಡೋದು ಇವೆಲ್ಲ ಇದ್ದಾಗ ತಿಳಿಯಲ್ಲ, ಹುಚ್ಚು ಬುದ್ಧಿ ಬಂದ್ಬಿಡ್ತದೆ ಅದಕ್ಕೆ. ಆ ಹುಚ್ಚು ಬುದ್ಧಿ ಬರೋದಂಥ ರೀತಿಲಿ ಬಂದರೆ ನಮ್ಮಲ್ಲಿ ಇಷ್ಟು ದೊಡ್ಡ ಒಂದು ಆನೆಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಪಳಗಿಸ್ಬೇಕಾದ್ರೆ ಏನಾದ್ರು ನಮ್ಮ ಒಂದು ಪಾಲಿಸ್ ಅಂದರೆ ನಾವು ಅದನ್ನ ಉಜ್ಜೋದು, ಅದಕ್ಕೆ ಮಾತಾಡಿಸೋದು, ಮತ್ತು ಆಮೇಲೆ ಸಬಾಸ್ ಅಂತ ಹೇಳಿ ಅದನ್ನ ನೈಸ್ ಮಾಡಿ ಮಾತಿನಲ್ಲೆಲ್ಲ ತಗೊಂಡ್ರೆ ಇಷ್ಟು ದೊಡ್ಡ ಆನೆ ಸಮೇತ ಬಂದು ನಮ್ಮ ಜೊತೆ ನಿಂತ್ಕೋತದೆ. ಈ ರೀತಿ ಇರ್ತದೆ. ಹಿಂಗೆ ಇದರಿಂದ ಭಾಳ ಒಂದು ಆನೆನ ಯಾವತ್ತೂ ನಾವು ಮನಸ್ಸಿನ ಒಳಗಡೆಯಿಂದ ತೆಗೆದುಹಾಕಕ್ಕೆ ಆಗೋದಿಲ್ಲ, ಅದು ಅಲ್ಲಿ ಮನಸ್ಸಲ್ಲಿ ತೆಗಿರ್ತದೆ ನಮ್ಮಲ್ಲಿ.
ಓಕೆ ಓಕೆ.
ಅಷ್ಟೊಂದು ಸಹ ಮಕ್ಕಳಿಗಿಂತ ಹೆಚ್ಚು ನಮಗೆ ಅದು ಹ್ಞೂ ಆನೆಗಳಂದ್ರೆ.
ಹಾಂ ಹಾಂ ಹಾಂ.
ಈ ರೀತಿಯೆಲ್ಲ ನಾವು ಅದನ್ನ ಭಾಳ ಒಂಥರ ಅದನ್ನೇ ರೂಢಿ ಮಾಡ್ಕೊತೀವಿ.
ಅದು ಒಂದು ರೂಢಿ ಹಿಂದೆಂದನೇ ಅದು ಬೆಳ್ಕೊ ಬಂದ್ಬಿಡ್ತು ನಮಗೆ ಅದು. ಈ ಥರ ಇಲ್ಲಿ ಒಂದು ಕ್ಯಾಂಪಲ್ಲಿ ಈಗ ನಾವು ಮಕ್ಕಳು ಮಕ್ಕಳು ಉಳಿದವರೆಲ್ಲ ಅದನ್ನೇ ಮಾಡಿ ಮುಂದುವರ್ಸ್ಕೊಂಡು ಬಂದೀವಿ.
Okay
ಈ ಹಿರಿಯವ್ರ ಕಾಲದಿಂದನೇ ಅದು ನಡ್ಸ್ಕೊಂಡು ಬಂದಂಥದ್ದು ಇದು. ಈ ಕೆಲಸ ನಾವು ಅದನ್ನು ಮರಿಬಾರ್ದು, ಅದು ಅದು ನಮ್ಮನ್ನ ಮರೆಯಲ್ಲ.
okay okay
ಈ ರೀತಿ ಆನೆಗಳದ್ದು ಮತ್ತು ಈ ಥರ ಏನು ನಮ್ಮಲ್ಲಿ ಒಂದೀಗ ಕಾಡನ್ನು ಅಷ್ಟೇ, ಒಂದು ಕಾಡಿನ ಒಳಗಡೆ ಹೋದರು ಅಲ್ಲೆಲ್ಲ ಕಾಡಿಗೆ ಬೆಂಕಿ ಬಿದ್ದರು ತಕ್ಷಣ ನಮಗೆ ನಮ್ಮ ಹಿರಿಯವ್ರು ಏನು ಹೇಳ್ತಾರೆ ಅಂದರೆ, ನಾವೀಗ ಇದನ್ನ ಏನೋ ಆಚೆ ಈಚೆ ಒಂದು ಸಣ್ಣ ಮಾತನ್ನು ಬೈಬೋದು, ಇಲ್ಲಾಂದರೆ ಹೊಡಿಬೋದು, ಇಲ್ಲಾಂದರೆ ನಾವು ಅದನ್ನು ಅನುಮಾನನೂ ಮಾಡ್ಬೋದು, ಒಂದು ಹೊತ್ತಲ್ಲಿ ನೀರನ್ನ ಹೆಚ್ಚು ಕಮ್ಮಿ ಮಾಡ್ಬೋದು, ಅಥವಾ ಮೇವು ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು.
okay
ಆದರೆ ಇದು ಕಾಡು ಒಂದು ಇಲ್ಲ ಅಂದರೆ ಕಾಡನ್ನೇ ಅದ್ರ ಮನೆ, ಕಾಡನ್ನೇ ಅದರ ಊಟನೂ ಸಹ. ಆದರೆ ಅಂಥದ್ರಲ್ಲಿ ನಮ್ಮ ಹಿರಿಯವರು ಹೇಳಿರೋದು ಋಣ ತೀರಿಸ್ಬೇಕು ನೀವು ಅಂತ. ಯಾಕೆಂದರೆ ನಮಗೀಗ ನೋಡಿ ನಮ್ಮ ಜೊತೆ ಸೇರಿಕೊಂಡು ಅದ್ರ ಋಣನ ನಾವು ತೀರ್ತೀವಿ ಸರ್. ಅದ್ರ ಋಣ ತೀರಿಸ್ಬೇಕಾದ್ರೆ ಏನು ಕಾರಣ? ದೇವ್ರು ಮೆಚ್ಚಬೇಕಲ್ಲ ಅನ್ನೋಂಥ ರೀತಿ ಬಂದಾಗ ನಮ್ಮ ಹಿರಿಯವರು ಹೇಳಿರೋದು, ಫಸ್ಟ್ ಕಾಡಿಗೆ ಬೆಂಕಿ ಹಿಡಿದಾಗ ಅವರ ಮನೆನ ಉಳಿಸಿ, ಕೆಡಿಸಿ, ಅದನ್ನು ಬೆಂಕಿ ಕೆಡಿಸಿ ಮನೆ ಉಳಿಸಿ, ಮತ್ತು ಅದರ ಊಟನೂ ಉಳಿಸಿ, ಅಲ್ಲಿಗೆ ದೇವರು ಮೆಂಚಿದಂಥ ಕೆಲಸ ನೀವು ಮಾಡ್ತೀರಾ ಅಂತೇಳಿ. ಹಂಗಾಗಿ ಇವತ್ತು ದಿವಸ ನಮಗೆ ದೇವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಆನೆ ಜೊತೆ ಸೇರಿ ಬದುಕಟ ಮಾಡೋ ಪದ್ಧತಿನ ನಮಗೆ ಒಳ್ಳೆ ಆಸರದೇನೋ ಕೊಟ್ಟುಬಿಟ್ಟಿದೆ ಸರ್ ದೇವರು. ನಿಜವಾಗ್ಲೂ ಕೊಟ್ಟಿರೋದೇ ಅಲ್ಲ, ಅದು ತಪ್ಪಿದೇನಲ್ಲ.
ಹೌದು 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 ಹೌದು.
ಇವತ್ತು ಅದ್ರ ಜೊತೆನೇ ಸೇರಿಕೊಂಡು ಖುಷಿಯಿಂದ ಅವು ಬದುಕಟ ಮಾಡ್ತವೆ. ಎಲ್ಲೋ ಬೇರೆ ಕಡೆ ಎಲ್ಲ ಬೇಜಾರ ಮಾಡಿರೋದು ಉಂಟು, ಆದರೆ ನಮಗೆ ಅದು ಖುಷಿ ಮಾಡಿದೆ. ಖುಷಿ ಮಾಡಿ ಇವತ್ತು ದಿವಸ ನಮ್ಮ ಜೊತೆ ಸೇರಿಕೊಂಡು ಅದು ಖುಷಿಯಿಂದ ಇದೆ, ನಾವು ಇಷ್ಟ ಖುಷಿಯಿಂದ ಇದ್ದೀವಿ, ಎಲ್ಲ ಒಟ್ಟಿಗೆ ಸೇರಿ ಬದುಕಟ ಮಾಡ್ತೀವಿ. ಒಂದು ಆನೆ ನಾವೆಲ್ಲ ಜೊತೆಯಾಗಿ ಒಂದು ಫ್ರೆಂಡ್ ಆಗಿ ನಮ್ಮ ಒಂದು ಮನೆ ತಂದವರಾಗಿ ಬದುಕಟ ಮಾಡಿದ್ದೀವಿ ಮಾಡ್ತಾ ಇದ್ದೀವಿ ಸರ್ ಆನೆ ವಿಷಯದಲ್ಲಿ.
ಓಕೆ
ಅಂತೇಳಿ ಅದು ಎಲ್ಲ ಎಸ್ಟೇಟ್ ಒಳಗಡೆ ಈ ವಿಷಯ ಸಿಕ್ಕ ಸಿಕ್ಕಿದ ಆನೆ ಇದು ದ್ಯಾವ,
ಓಕೆ. ಆನೆ ಹೆಸರು ದ್ಯಾವ. ಹಾಂ, ಓಕೆ, ದ್ಯಾವ. ಹಾಂ, ಓಕೆ.
ದ್ಯಾವ ಆನೆ ಇದು, ಇದ್ರ ಹೆಸರು. ಇದು ಈಗ ಅದನ್ನ ತೋಟದಲ್ಲೆಲ್ಲ ಇದು ಈ ಥರ ಒಬ್ರಿಗೆ ಇದೆ ಏನು ಈ ಕೊಲೆ ಮಾಡಿ ಇರ್ತದಲ್ಲ, ಆ ಥರ ಕೊಲೆ ಮಾಡಿದಾಗೆಲ್ಲ ಅದನ್ನ ಹಿಡಿದಂಥ ಆನೆ ಇದು ದ್ಯಾವ.
ಯಾವಾಗ ಹಿಡ್ದಿದ್ದು ಇದು?
ಇಲ್ಲಿರೋ ಆನೆ ಪೂರ್ತಾನೆ ಇದೀಗ ಮಾಸ್ತಿ, ಇದು ಈಗ ಕುಟ್ಟದಲ್ಲಿ ಹಿಡ್ದಾನೆ, ಇದು ಮೋದ್ರ ಎಸ್ಟೇಟಲ್ಲಿ ಹಿಡಿದಾನೆ, ಮೋದ್ರು ಮೋದ್ರ ಎಸ್ಟೇಟಲ್ಲಿ ಹಿಡ್ದಾನೆ.
ಓಕೆ ಓಕೆ. ಎಲ್ಲಿ ಯಾವ ಎಲ್ಲಿ ಯಾವ ಎಸ್ಟೇಟು? ಹಾಂ, ಓಕೆ ಓಕೆ.
ಇದು ಮಾ ಇದು ಕುಟ್ಟ, ನಮ್ಮಲ್ಲಿ ಬಿರಿನಾಣಿ ಕುಟ್ಟ ಇದೆಯಲ್ಲ ನಾಗರಹೊಳೆ ಭಾಗದಲ್ಲಿ, ಅಲ್ಲಿ ಹಿಡ್ದಾನೆ ಮಾಸ್ತಿ ಅಂತೇಳಿ.
ಹಾಂ, ನಾ ನಾಗರಹೊಳೆ. ಹಾಂ, ಓಕೆ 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 ಓಕೆ.
ಈ ಥರ ಒಂದೊಂದು ಆನೆಗೆ ಒಂದೊಂದು ಜಾಗದಲ್ಲಿ ಈ ಥರ ಅದರದ್ದೇ ಆದ ತುಂಟಾಟ, ಆ ಪುಂಡಾಟ ಆಗಿ ಅದು ಓ ಎಲ್ಲ ಬೆರ್ಚಿ ಮಾಡೋದು, ಅದಕ್ಕೆಲ್ಲ ತೊಂದರೆ ಕೊಡಲಾಗಿ ಅದೆಲ್ಲ ಈಗ ಇವತ್ತು ಬಂದು ಎಲ್ಲರ ಮುಂದ್ಗಡೆ ನಿಂತ್ಕೊಂಡು ಕೇಳ್ಕೊಂಡು ತಿಂದು ಖುಷಿಯಿಂದ ಇದ್ದಾವೆ.
ಹ್ಞೂ ಹ್ಞೂ ಓಕೆ
ಈ ಥರ ನಮ್ಮಲ್ಲಿ ಈಗ ಇಂಥ ಒಂದು ಆನೆಗಳನ್ನೆಲ್ಲ ಪಳಗಿಸಿ ದುಬಾರೆ ಆನೆ ಕ್ಯಾಂಪ್ನಲ್ಲಿ ಇವತ್ತು ಇಪ್ಪತ್ತಾರು ಆನೆವರೆಗೂ ಕಾಣಿಸ್ಕೊತೀವಿ.
ಓಕೆ
ಜಾಸ್ತಿ ಇತ್ತು ಇಲ್ಲಿ, ಮೂವತ್ತು ಮೂವತ್ತೈದು ಆನೆ ಇತ್ತು.
ಓಕೆ.
ಆರಂಗಿಗೆ ಸಹ ಅಲ್ಲಿಗೆ ಹೋಗಿರೋದೆಲ್ಲ ಇಲ್ಲಿಂದಾನೆ ಇಲ್ಲಿಂದ.
ಇಲ್ಲಿಂದನೇ ಹೋಗಿರೋದು. ಓಕೆ ಓಕೆ. ಹಾಂ ಹಾಂ ಹಾಂ.
ಅದೀಗ ಆರಂಗಿ ಒಂದು ಬ್ರಸ್ ಕ್ಯಾಂಪ್ ಆಯ್ತಲ್ಲ, ಅಲ್ಲಿಗೆ ಇಲ್ಲಿಂದನೇ ಹೋದ ಆನೆ.
ಓಕೆ.
ಅಲ್ಲಿ ಹೋಗಿ ಬಾಕಿ ಮಿಕ್ಕಿದಾನೆಲ್ಲ ಇಲ್ಲಿ.
ಹ್ಞೂ.
ಈಗ ಇಲ್ಲಿಗೂ ಪಳಗಿಸೋಕೆ ಬರ್ತಾ ಇದೆ, ನಾವು ಪಳಗಿಸ್ತಾ ಇದ್ದೀವಿ.
ಓಕೆ. ಹ್ಞೂ.
ಇನ್ನೂ ಹಿಡಿತಾ ಇರ್ತಾರೆ, ಮತ್ತೆ ಆ ರೀತಿ ಮಾಡ್ತಾ ಇರ್ತಾರೆ. ಇದೆಲ್ಲ ಬಂದಾಗ ದುಬಾರಲ್ಲೇ ಪಳಿಸಿ ಆಚೆ ಈಚೆ ಕ್ಯಾಂಪ್ಗೆಲ್ಲ ಕಳಿಸೋಂಥದ್ದು.
ಓಕೆ.
ಈಗ ಇಲ್ಲಿ ಇರೋದ್ರಲ್ಲಿ ಈ ಥರ ಇದು ಎರಡು ಅದೇ ದೇವ ಮಾಸ್ತಿ ಶ್ರೀರಾಮ.
ಹಾಂ.
ಈಗಾಗಲೇ ಭೀಷ್ಮಲ್ಲಿ ಹೋಗಿ ನೀರು ಕುಡಿಯೋಕ್ಕೆ
ಭೀಷ್ಮ, ಹಾಂ. ಓಕೆ ಓಕೆ
ಹಿಂಗೆ ಒಂದೊಂದು ಒಂದೊಂದು ಏನು ತಿಂದು ಆಯ್ತು ಅದರದ್ದೇ ಆದ ಊಟ ಅವೆಲ್ಲ ನೀರು ಕುಡಿದು ಮತ್ತೆ ಮನೆಗಳ ಹತ್ರ ಅದೇ ಅದು ಕಾಡಿಗೆ ಬಿಡುವಂಥದ್ದನ್ನ ಕಾಡಿಗೆ ಬಿಡೋದು, ನಾವು ಸೊಪ್ಪು ತಂದು ಕಟ್ಟಾಕೋದನ್ನ ಕಟ್ಟಾಕ್ಕೊಡೋದು, ಚೆನ್ನಾಗಿ ನೋಡ್ಕೋಬೇಕು ಅಂತ.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಅಂದರೆ ಈ ಕಾಡಾನೆಗಳು ಇಂಥವೆಲ್ಲ ಮದ ಬಂದು ಬಂದಿರ್ತದೆ, ಇಂಥವೆಲ್ಲ ಬಂದು ಹೊಡೆದು ಬಿಡ್ತದೆ ಅಂತೇಳಿ ಎಚ್ಚರಿಕೆಯಿಂದ ನೋಡ್ಕೊಳ್ಳುವಂಥದ್ದು ಇರ್ತದೆ ನಮಗೆ.
ಹಾಂ. ಓಕೆ. ಹ್ಞೂ.
ಹಂಗಾಗಿ ಅದಕ್ಕೂ ತೊಂದರೆ ಬರಬಾರ್ದಲ್ಲ ಅಂತೇಳಿ ಇರ್ತದೆ.
ಹಾಂ ಹಾಂ ಹಾಂ
ಅಷ್ಟು ಭಾಳ ಈ ಆನೆದಾಗ ಭಾಳ ಎಚ್ಚರಿಕೆ ಇರಬೇಕು.
ಹಾಂ. ನಮ್ಮ ಆಸ್ತಿ ಬಗ್ಗೆ ಒಂದು ಎರಡು ಮಾತಾಡ್ತೀರಾ?
ಹಾಂ, ಯಾವುದ್ರ ಬಗ್ಗೆ?
ನಮ್ಮ ಆಸ್ತಿ ಮಾಸ್ತಿ ಬಗ್ಗೆ.
ಮಾಸ್ತಿ ಬಗ್ಗೆ ಅಂಥದ್ದು ಅದಲ್ಲಿ ದೂರದಲ್ಲಿ ಹಿಡ್ದಿದ್ದಲ್ಲ ಅಲ್ಲ, ಇಲ್ಲಿ ಗುಣದಲ್ಲೆಲ್ಲ ಚೆನ್ನಾಗಿದೆ, ಗುಣ ಎಲ್ಲ ಒಳ್ಳೆ ಚೆನ್ನಾಗಿದೆ, ಲುಕ್ ಚೆನ್ನಾಗಿದೆ, ಮತ್ತು ಒಳ್ಳೆ ಲಕ್ಷಣವಾಗಿದೆ.
ಗುಣದಲ್ಲೆಲ್ಲ ಚೆನ್ನಾಗಿದೆ ಮಾಸ್ತಿ. ಹಾಂ. ಓಕೆ ಓಕೆ.
ಇಂಥವೆಲ್ಲ ಬಂದಾಗ ಏನು ಹೇಳ್ತೀವಿ ಅಂದರೆ ಇಂಥ ಇಂಥ ಆನೆಗಳನ್ನೆಲ್ಲ ನಾವು ಇಟ್ಕೋಬೇಕು, ಮತ್ತು ಚಿಕ್ಕ ವಯಸ್ಸು ಬೇರೆ, ಇಂಥವೆಲ್ಲ ಬೆಳಿಬೇಕು, ಕ್ಯಾಂಪ್ನಲ್ಲಿ ಇರಬೇಕು, ಇವೆಲ್ಲ ಆಚೆ ಈಚೆ ಕಳಿಸ್ಬಾರ್ದು.
ಹಾಂ ಹಾಂ ಹಾಂ. Okay
ನಾಳೆಗೆ ಒಂದು ಇದೆ ನಮ್ಮಲ್ಲಿ ಆನೆ ಹಿಡಿಲಿಕ್ಕೆ ಆಗಿರ್ಬೋದು, ಹುಲಿ ಹಿಡಿಲಿಕ್ಕೆ ಆಗಿರ್ಬೋದು, ಅಥವಾ ದಸರಾಕ್ಕೇನೂ ಆಗಿರ್ಬೋದು, ಒಳ್ಳೆ ಲಕ್ಷಣವಾಗಿ ಕಾಣೋಂಥದ್ದು ಆನೆಗಳನ್ನೆಲ್ಲ ಯಾವತ್ತು ಕ್ಯಾಂಪಲ್ಲಿ ಇರಬೇಕು ಅನ್ನೋದು ನಮಗೂ ಸಹ ಖುಷಿ ಇರ್ತದೆ. ಆನೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ನಮಗೆ.
ಓಕೆ
ಏನಂತ ಹೇಳಿದರೆ ಇಂಥ ಇಂಥ ಆನೆಗಳೆಲ್ಲ ಇರಬೇಕು ಅನ್ನೋದೆಲ್ಲ ನಾವು ಗುರುತಿಸ್ಕೊತೀವಿ.
okay okay
ಈಗ ಅದರಿಂದ ಅದರಿಂದ ಈ ಥರ ಅದರ ಗುಣ ನೋಡಿದರೆ ಚೆನ್ನಾಗಿರಲಿ ಅಂತೇಳಿ ನಾವು ನಂಬಿರ್ತೀವಿ. ಅದು
ಓಕೆ ಓಕೆ.
ಮಾಸ್ತಿ ಬಗ್ಗೆ ಹಿಂಗಿದೆ ನೋಡಿ.
ಹಾಂ ಹಾಂ.